ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಒನ್ ಇಂಡಿಯಾ ಕನ್ನಡದ ಲೈವ್. ನಾನು ಗೌತಮ್ ಹೆಗ್ಡೆ, ನಮ್ ಜೊತೆ ಇದ್ದಾರೆ ಓಂ ಅವರು. ಈ ಒಂದು ಲೈವ್ ನಲ್ಲಿ ನಾವು ರಾಜ್ಯ, ದೇಶ, ವಿದೇಶ, ಸಿನಿಮಾ ಹಾಗೆ ಕ್ರೀಡೆಯ ಸುದ್ದಿಗಳನ್ನ ನೋಡ್ತಾ ಬರ್ತೀವಿ ಪ್ರತಿ ಲೈವ್ ನಲ್ಲೂ ಕೂಡ. ಸೊ ಇವತ್ತಿನ ಮೇಜರ್ ಅಂಡ್ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ನೋಡುವಂತಹ ಸಮಯ ಬಂದೇ ಬಿಟ್ಟಿದೆ. ಸೊ ಇವತ್ತು ಮೊದಲೇದಾಗಿ ಕಾಣಸಿಗುವಂತಹ ತುಂಬಾ ಇಂಪಾರ್ಟೆಂಟ್ ಅಂಡ್ ಅಪ್ಡೇಟೆಡ್ ಸ್ಟೋರಿ ಯಾವ್ದು ಅಂತ ಹೇಳಿದ್ರೆ, ಕಾಸ್ಟ್ ಜಾತಿ ಜನಗಣತಿ ಆಗ್ತಾ ಇದೆ. ಸೊ ಇವತ್ತಿನ ಒಂದು ವಿಚಾರದಲ್ಲಿ ಸಮೀಕ್ಷೆಯನ್ನ ಸುಧಾಮೂರ್ತಿ ದಂಪತಿಗಳು ಅದನ್ನ ಮಾಡೋದ್ ಬೇಡ ಅಂತ ಹೇಳಿ ಒತ್ತಾಯಿಸಿದಾರಂತೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಅದು ಜಾತಿ ಗಣತಿ ಅಂತ ಮಾಧ್ಯಮದಲ್ಲಿ ಸುದ್ದಿ ಮಾಡ್ತಾ ಇದೀವಿ, ಬಟ್ ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅಂತ ಸರ್ಕಾರ ಹೇಳೋದು.
ಹೌದು.
ಇವರು ಇದನ್ನ ಹಿಂದೆ ಕಾಂತರಾಜು ಆಯೋಗ ಮಾಡಿದಾಗ, ಆಮೇಲೆ ಜಯಪ್ರಕಾಶ್ ಹೆಗ್ಡೆ ಅವರು ಮಾಡಿದಾಗ ಆಗ್ಲೇ ನೂರಾರು ಕೋಟಿ ಖರ್ಚು ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ತುರ್ತಾಗಿ 90 ದಿನಗಳಲ್ಲಿ ಮತ್ತೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದೆಲ್ಲದರ ಹಿಂದೆ ಇರೋದು ರಾಜಕೀಯ ಲೆಕ್ಕಾಚಾರ ಅನ್ನೋದು ಎಲ್ರಿಗೂ ನೇರವಾಗಿ ಕಾಣುವಂಥದ್ದು.
ಹೌದು.
ಅದಕ್ಕೋಸ್ಕರನೇ ಸುಧಾಮೂರ್ತಿ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯನವರು ಇವತ್ತು ಮೈಸೂರಲ್ಲಿ ಕೌಂಟರ್ ಕೂಡ ಮಾಡಿದ್ದಾರೆ.
ಅದೇ.
ಅವ್ರೇನ್ ಬೃಹಸ್ಪತಿನ ಏನೆಲ್ಲ ಗೊತ್ತಾ ಅವ್ರಿಗೆ ಅನ್ನೋ ರೀತಿ ಸುಧಾಮೂರ್ತಿ ಅವರು ಹೇಳಿದ್ದು ಕೂಡ ಎಲ್ಲ ಒಂದ್ ಕಡೆ ನಮ್ಗೂನು ಒಂಥರ ಪ್ರಶ್ನೆ ಆಯ್ತು. ಯಾಕಂದ್ರೆ ಇದು ಹಿಂದುಳಿದ ಜಾತಿಗಳ ಸಮೀಕ್ಷೆ, ನಾವು ಹಿಂದುಳಿದ ಜಾತಿಯವರಲ್ಲ ಅಂತ ಅವ್ರು ಹೇಳಿದ್ರು.
ಹ್ಮ್. ಓ.
ಸೊ ರಾಜ್ಯಸಭಾ ಸದಸ್ಯ ಆಗಿ ಸುಧಾಮೂರ್ತಿ ಅವರು ಈ ಸಮೀಕ್ಷೆಯಲ್ಲಿ ನಾನು ಭಾಗವಹಿಸಲ್ಲ ಅಂತ ಹೇಳಿದ್ರು ಓಕೆ, ಒಂದು ಸೆಂಟೆನ್ಸ್ ಅಲ್ಲಿ ಮುಗಿಸ್ಬೋದಾಗಿತ್ತು.
ಹ್ಮ್ ಹ್ಮ್.
ಯಾಕೆ ಆ ರೀತಿ ಹೇಳಕ್ ಹೋದ್ರು? ನಾವು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟವರಲ್ಲ, ಇದು ಹಿಂದುಳಿದ ವರ್ಗಗಳ ಸಮೀಕ್ಷೆ ಅಂತ.
ಹೌದು.
ಇದು ಯಾವ ತರ ಬ್ರ್ಯಾಂಡ್ ಆಗ್ಬಿಟ್ಟಿದೆ ಅಂದ್ರೆ, ಸಿದ್ದರಾಮಯ್ಯನವ್ರು ಏನಾದ್ರು ಮಾಡ್ತಾರೆ ಅಂದ್ರೆ ಅವ್ರು ಹಿಂದುಳಿದ ವರ್ಗಗಳಿಗಷ್ಟೇ ಮಾಡ್ತಾರೆ, ಅವರು ಅಹಿಂದ ನಾಯಕ, ಅವ್ರ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಮಾಡ್ತಾರೆ, ಅವ್ರು ಬೇರೆ ಜಾತಿಯವ್ರಿಗೆ ಏನು ಮಾಡಲ್ಲ ಅನ್ನೋ ತರದ್ದೇ ಬಂದ್ಬಿಟ್ಟಿದೆ ರಾಜ್ಯದಲ್ಲಿ.
ಎಸ್.
ಅದು ಸಿದ್ದರಾಮಯ್ಯನವರು ಮೂಡಿಸಿರುವಂತ ಒಂದು ಛಾಯೆ. ಯಾವುದೇ ಒಬ್ಬ ನಾಯಕ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತ ಆಗ್ಬಾರ್ದು, ಒಂದು ಜಿಲ್ಲೆಗೆ.
ಹೌದು.
ಈಗ ನೋಡಿ, ನಾವು ಯಡಿಯೂರಪ್ಪನವ್ರು CM ಆದಾಗ ಏನ್ ಇಂಪ್ರೂವ್ ಆಯ್ತು? ಕರ್ನಾಟಕ ಇಂಪ್ರೂವ್ ಆಯ್ತಾ ಅಂದ್ರೆ ಇಲ್ಲ. ಅಷ್ಟು ಕರ್ನಾಟಕನ ಅದ್ಭುತವಾಗಿ ಏನಾದ್ರು ಡೆವಲಪ್ ಮಾಡಿದ್ರ ಅಂದ್ರೆ ಇಲ್ಲ. ಅವ್ರು ಮಾಡಿದ್ದು ಶಿವಮೊಗ್ಗನ ಇಂಪ್ರೂವ್ ಮಾಡಿದ್ರು, ಶಿಕಾರಿಪುರ ಇಂಪ್ರೂವ್ ಮಾಡಿದ್ರು. HD Kumaraswamy CM ಆದ್ರು ಇತ್ತೀಚೆಗಿನ ವರ್ಷಗಳಲ್ಲಿ ನೋಡೋದಾದ್ರೆ ಅವರು CM ಆದಾಗ ರಾಮನಗರ ಡೆವಲಪ್ ಆಯ್ತು, ಹಾಸನ ಡೆವಲಪ್ ಆಯ್ತು.
ಹೌದು.
ಕರ್ನಾಟಕಕ್ಕೆ CM ಆದವ್ರು ಒಂದ್ ಜಿಲ್ಲೆ ಎರಡ್ ಜಿಲ್ಲೆ ಡೆವಲಪ್ ಮಾಡಿದ್ರೆ ಸಾಕ. ಸಿದ್ದರಾಮಯ್ಯನವರು ಅಂತ ಬಂದಾಗ ಹಾಗೆ ನೋಡಿದ್ರೆ ಸಿದ್ದರಾಮಯ್ಯನವರು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೋ ತನ್ನ ಜಿಲ್ಲೆ ತನ್ನ ಕ್ಷೇತ್ರಕ್ಕೆ ತುಂಬಾ ಒಂದಷ್ಟು ಯೋಜನೆಗಳು ತಗೊಂಡೋಗಿ, ಬಜೆಟ್ ಬಂದಾಗ ಮೈಸೂರಿಗೆ ಜಾಸ್ತಿ ಇರುತ್ತೆ ಅನುದಾನಗಳು. ಆದ್ರೆ ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವರು ಮಾಡಿದಷ್ಟರ ಮಟ್ಟಿಗೆ ಒತ್ತು ಕೊಡ್ಲಿಲ್ಲ ಅನ್ಸುತ್ತೆ. ಸಿದ್ದರಾಮಯ್ಯನವ್ರಿಗೆ ಪ್ರತಾಪ್ ಸಿಂಹ ಅವರು ಆಗಾಗ ಪ್ರಶ್ನೆ ಮಾಡ್ತಾ ಇರ್ತಾರೆ, ನೀವು ಮೈಸೂರಿಗೆ ಏನ್ ಕೊಟ್ಟಿದ್ದೀರಾ, ಒಂದ್ 10 ಸಾಧನೆಗಳು ಪಟ್ಟಿ ಕೊಡಿ ಅಂತ.
ಹೌದು.
ಮೈಸೂರಿಗೂ ಕೂಡ ಸಿದ್ದರಾಮಯ್ಯನವ್ರು ಏನು ಮಾಡ್ಲಿಲ್ಲ. ಅವ್ರದ್ದು ಯೋಚನೆ ಏನು ಅಂದ್ರೆ, ಒಂದು ಏನು ಅವರ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಈ ಸಮುದಾಯ ಇದೆಯಲ್ಲ ಮೇಲ್ ತರಬೇಕು ಅನ್ನೋದು ಅವ್ರ ಉದ್ದೇಶ ಚೆನ್ನಾಗಿದೆ.
ಅದನ್ನ ಮೇಲ್ ತರಬೇಕು.
ಆದ್ರೆ ಅದೊಂದಕ್ಕೋಸ್ಕರ ಬೇರೆಯವ್ರನ್ನ ಕಡೆಗಣಿಸ್ಬಿಟ್ರೆ ಆ ಛಾಯೆನೆ ಸುಧಾಮೂರ್ತಿ ಅವರ ಮಾತಲ್ಲಿ ಕಾಣಿಸಿದ್ದು.
ಎಸ್, ಆ ಒಂದು ಕೆಲ್ಸಕ್ಕೋಸ್ಕರ ಉಳಿದ ಕೆಲಸವನ್ನ ಬಿಟ್ಟು ಅವ್ರು ಆ ಕೆಲಸ ಮಾಡ್ತಿದಾರಲ್ಲ, ಅದ್ರ ಬಗ್ಗೆ ಚರ್ಚೆಗಳಾಗ್ತಾ ಇರುತ್ತೆ. ಅಂಡ್ ಈ ಒಂದು ಸಮೀಕ್ಷೆಯನ್ನು ನಿರಾಕರಿಸಿದಕ್ಕೆ ಕೇವಲ ಸಿಎಂ ಮಾತ್ರ ಅಲ್ಲ, ನಮ್ಮ BK Hariprasad ಅವರು ಕೂಡ ಕಿಡಿಕಾರಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಏನಾದ್ರೂ ಈ ಒಂದು ಜನಗಣತಿಯಲ್ಲಿ ಅವರ ಆದಾಯ ಅಥವಾ ಏನಾದ್ರೂ ಅವರ ಇಂಪಾರ್ಟೆಂಟ್ ಸುದ್ದಿಗಳೇನಾದ್ರು ಹೊರಗ್ ಬರುತ್ತೆ ಅನ್ನೋ ಭಯ ಇರಬಹುದೇನೋ ಅಂತ ಕೂಡ ಅವರು ಕೂಡ ಒಂದು ಮಾತನ್ನ ಆಡಿರೋದು. ಸೊ ಇದನ್ನೆಲ್ಲ ನೋಡಿದ್ರೆ ನಾವು ಸರ್ಕಾರ ಅದು ಹೇಗೆ ಇರ್ಲಿ ಏನೇ ಇರ್ಲಿ, ಬಟ್ ಅದೇನಾದ್ರೂ ಮಾಡುತ್ತೆ ಅಂದಾಗ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯ, ನಮ್ಮವರು ಏನಾದ್ರೂ ಮಾಡ್ತಾರೆ ಅಂತಂದಾಗ ನಾವು ಸಪೋರ್ಟ್ ಮಾಡ್ಬೇಕಾಗತ್ತೆ. ಬಟ್ ಎಲ್ಲ ಗೊತ್ತಿದ್ದು ಕೂಡ ಯಾಕೆ ಹೀಗಾಯ್ತು ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿದೆ ಈ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ.
ಹೌದು, ಈ ಸಮೀಕ್ಷೆಯ ಬಗ್ಗೆ ಹೇಳುವಾಗ ನಾನು ಈ ವಿಚಾರನ ನಾವು ಒಂದಷ್ಟು ವರ್ಗನ ಶ್ಲಾಘಿಸ್ಲೇಬೇಕು. ಶಿಕ್ಷಕರು ಮಾಡ್ತಾ ಇರೋ ಕೆಲಸ ಇದೆಯಲ್ಲ, ಹ್ಯಾಟ್ಸ್ ಆಫ್.
ಹೌದು, ನಿಜವಾಗ್ಲು.
ರಾಜ್ಯದಲ್ಲಿರುವಂತಹ ಶಿಕ್ಷಕರು ಅದೆಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂದ್ರೆ, ಈ ಗ್ರಾಮೀಣ ಭಾಗದಲ್ಲಿ, ಜಿಲ್ಲೆ ತಾಲೂಕುವಾರು ಭಾಗದಲ್ಲಿ ನಿಜವಾಗ್ಲೂ ಜನ ರೆಸ್ಪಾಂಡ್ ಮಾಡಿದ್ದಾರೆ.
ಹೌದು,
ಅವ್ರದ್ದು ಆಗ್ಲೇ 92% ಮುಗ್ದೋಗಿದೆ.
ಖಂಡಿತ.
ಬೆಂಗಳೂರಲ್ಲಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಬೆಂಗಳೂರಲ್ಲಿ ಯಾರಾದ್ರೂ ಮನೆ ಮನೆ ಜಾತಿ ಗಣತಿ ಅಂತಾನೆ ಬಾಯಿಗೆ ಬರುತ್ತೆ. ಅದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಬಂದ್ರೆ ಜನ ರೆಸ್ಪಾಂಡೇ ಮಾಡ್ತಾ ಇಲ್ಲ.
ಹೌದೌದು, ಅದೇ.
ಪಾಪ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಅಷ್ಟು ಕಷ್ಟ ಪಡೋರಿಗೆ ಎಲ್ಲೋ ಒಂದ್ ಕಡೆ ಇದೊಂಥರ ಡಿಸ್ಕರೇಜ್ ಮಾಡ್ದಂಗೆ, ಏ ಹೋದ್ರೆ ರೆಸ್ಪಾಂಡ್ ಮಾಡಲ್ಲ ಬಿಡು, ಯಾಕೆ ಹೋಗ್ಬೇಕು ಅನ್ನೋ ತರ ಸಮೀಕ್ಷೆನೆ ಪೂರ್ಣ ಆಗಲ್ಲ.
ಹೌದು ಹೌದು.
ಹಾಗಾಗಿ ದಿನಾಂಕ ವಿಸ್ತರಣೆ ಮಾಡಿದ್ದು.
ಕೆಲವರೆಲ್ಲ ಮನೆಯ ಬಾಗ್ಲನ್ನೇ ತೆರೀತಿಲ್ಲ ಅಂತ ಹೇಳುವಂತ ಸುದ್ದಿಗಳನ್ನ ಕೂಡ ನಾವು ಕೇಳಿದೀವಿ.
ಹೌದು.
ಅದಷ್ಟೇ ಅಲ್ಲ, ನಮ್ಮ ಬೆಂಗಳೂರಿನಲ್ಲಿ ಅಥವಾ ಕೆಲವೊಂದ್ ಕಡೆ ಕೆಲವರು ತಾಯಂದ್ರು ಟೀಚರ್ಸ್ ಗಳನ್ನ ಒಳಗೆ ಕರೆದು ಬಾಗಿನ ಕೂಡ ಕೊಟ್ಟಿರುವಂತಹ ಒಂದು ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲರೂ ಕೂಡ ಕಣ್ತುಂಬಿಕೊಂಡಿದ್ವಿ. ನಿಜಕ್ಕೂ ಅಂತ ತಾಯಂದ್ರು ಅಂತವರ ಮನೆಗೆ ಹೋದಂತ ಟೀಚರ್ಸ್ ಗಳು ನಿಜಕ್ಕೂ ಲಕ್ಕಿ. ಅಂಡ್ ಯಾರಾದ್ರೂ ನಮ್ಮ ಟೀಚರ್ಸ್ ಅವರು ಅಲ್ವಾ, ನಮ್ಗೆ ಪಾಠ ಮಾಡ್ತಿದ್ರು ಕೂಡ ಅವ್ರು ನಮ್ಗೆ ಟೀಚರ್ಸ್ ಆಗಿರ್ತಾರೆ.
ಅಂಡ್ ನಿಜವಾಗ್ಲು
ದಯವಿಟ್ಟು ಅವರಿಗೆ ರೆಸ್ಪೆಕ್ಟ್ ಕೊಡಿ ಅಂತ ಹೇಳೋದು ಕೂಡ ಈ ಒಂದು ಲೈವ್ ನಲ್ಲಿ ನಮ್ಮ ಉದ್ದೇಶ ಕೂಡ ಆಗಿರುತ್ತೆ ಅಂತ ಹೇಳ್ತಾ.
ಹೌದು. ಇದರ ಜೊತೆಗೆ ನಾನು ಮಧು ಬಂಗಾರಪ್ಪನವರ ಕನ್ಸರ್ನ್ ಅನ್ನ ಮೆಚ್ಕೋಬೇಕು.
ಎಸ್,
ಅವರ ಜೊತೆಗೆ ಮೊನ್ನೆ ಮಾತಾಡ್ತಾ ಇದ್ದಾಗ ಅವ್ರು ಹೇಳ್ತಾ ಇದ್ರು, ಶಿಕ್ಷಕರಿಗೆ ಎಷ್ಟು ನಾವು ಅವ್ರಿಗೆ ಕೊಟ್ಟಿದೀವಿ ಕೆಲ್ಸನ, ಹೆವಿ ಕೆಲಸ ಕೊಟ್ಟಿದೀವಿ, ರಜೆಗಳನ್ನು ಕೊಟ್ಟಿಲ್ಲ, ಪಾಪ ಎಲ್ಲವನ್ನ ತ್ಯಾಗ ಮಾಡಿ ಅವ್ರು ಮಾಡ್ತಾ ಇದ್ದಾರೆ, ಸ್ವಲ್ಪ ಸ್ಪಂದಿಸ್ಬೇಕು ಅವ್ರಿಗೆ ಅನ್ನುವಂಥದ್ದು.
ಹೌದು, ಖಂಡಿತ. ಹೌದು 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 ಹೌದು
ಹಾಗಾಗಿ ನಿಮ್ಮ ಮನೆಗೆ ಏನಾದ್ರೂ ಬಂದ್ರೆ ದಯವಿಟ್ಟು ಅವರಿಗೆ ಮಾಹಿತಿ ಕೊಡ್ಲೇಬೇಕು ಅನ್ನೋದಿಲ್ಲ. ಈಗಾಗ್ಲೇ ಸರ್ಕಾರನೇ ಹೇಳಿದೆ, ಕೋರ್ಟ್ ಅಲ್ಲಿ ಅದು ವಿಚಾರಣೆಗೆ ಹೋದಾಗ್ಲೇ ಹೇಳಿದೆ, ಎಲ್ಲ ಮಾಹಿತಿ ಬಹಿರಂಗ ಪಡಿಸ್ಬೇಕು ಅಂತಿಲ್ಲ. ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ ಹೇಳಿ, ಅವ್ರು ನಿಮ್ಮ ಹತ್ರ ಹೇಳಿ ಇದಕ್ಕೆ ಹೇಳ್ತೀರಾ ಹೇಳಲ್ವಾ, ಅವರೇ ಕೇಳ್ತಾರೆ.
ಹೌದು
ಹೇಳಲೇಬೇಕು ಅನ್ನೋ ಒತ್ತಾಯ ಇಲ್ಲ. ಮಾಹಿತಿ ಕೊಡೋದಾರ್ ಕೊಡಿ, ಬಿಡೋದಾರ್ ಬಿಡಿ. ಅಟ್ಲೀಸ್ಟ್ ಎಷ್ಟು ಜನ ಇದ್ದೀರಾ, ಯಾರು ಅದನ್ನಾದ್ರೂ ಹೇಳಿ.
ಹೌದು ಹೌದು.
ಅಷ್ಟೊಂದು
ಮೇಜರ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನಿಮ್ಮ ಹೆಸರನ್ನ ಕೇಳ್ತಾರೆ, ನಿಮ್ಮ Aadhaar card number ಕೇಳ್ತಾರೆ, ಅಂಡ್ ನಿಮಗೆ ನಿಮ್ಮ ಮಕ್ಕಳಿಗೆ ಅಥವಾ ಪೋಷಕರಿಗೆ ಇನ್ಸೂರೆನ್ಸ್ ಇದೆಯಾ ಅಂತ ಕೇಳ್ತಾರೆ, ನಿಮ್ಮ ಜಾತಿ ಯಾವ್ದು ಅಂತ ಕೇಳ್ತಾರೆ, ನಿಮ್ಮ ಒಂದು ವಾರ್ಷಿಕ ಆದಾಯ ಎಷ್ಟು ಅಂತ ಕೇಳ್ತಾರೆ.
Aadhaar card, Aadhaar number, ಆದಾಯ ಕೇಳ್ತಾರೆ. ಅದು ಬಹಿರಂಗ ಪಡಿಸ್ಬೇಕೋ ಬೇಡೋ ನಿಮಗ್ ಬಿಟ್ಟಿದ್ದು,
ನಿಮ್ಮ ಇಷ್ಟ. ಹೌದು, ಇದಿಷ್ಟನ್ನ ಕೊಟ್ರೆ ನಿಮ್ಮ ಒಂದು ಜನಗಣತಿ, ಜಾತಿ ಗಣತಿ ಅಥವಾ ನಿಮ್ಮ.
ಮುಗೀತು. ಏನೇನೋ ಪ್ರಶ್ನೆ ಇರ್ತವೆ, ನಮ್ಗೇನು 60 ಪ್ರಶ್ನೆ ಎಲ್ಲ ಕೇಳೋಕ್ ಹೋಗ್ಬೇಡಿ, ಮೇನ್ ಆಗಿದ್ ಕೇಳಿ ಅಂದ್ರೆ ಅವ್ರು ಅಷ್ಟನ್ನೇ ಕೇಳ್ತಾರೆ.
ಹೌದು ಹೌದು.
ಅಬ್ಬಬ್ಬ ಅಂತ ಹೇಳಿದ್ರೆ ಒಂದು 8ರಿಂದ 10 ಪ್ರಶ್ನೆಗಳಿಗೆ ಉತ್ತರ ಕೊಟ್ರೆ ಅಲ್ಲಿಗೆ ಆ ಕೆಲಸ ಮುಗಿಯುತ್ತೆ. ದಯವಿಟ್ಟು ಟೀಚರ್ಸ್ಗಳು ಮನೆ ಮುಂದೆ ಬಂದಾಗ ದಯವಿಟ್ಟು ಅವರಿಗೆ ಮರ್ಯಾದೆಯನ್ನ ಕೊಟ್ಟು ಅವರು ಕೇಳಿರುವಂತಹ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಕೊಡಕ್ ಕಷ್ಟ ಆಗ್ತದೆ ಅಂತ ಆದ್ರೆ ದಯವಿಟ್ಟು ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡು ಅವ್ರನ್ನ ಕಳಿಸಿ. ಅದಲ್ಲದೆ ಬಾಗಿಲು ತೆರೆಯದೇ ಇರೋದು, ಅವರಿಗೆ ಅವಮಾನ ಮಾಡುವಂತ ಕೆಲಸವನ್ನ ಮಾಡಬೇಡಿ ಅಂತ ಹೇಳ್ತಾ ಮುಂದಿನ ಪಾಯಿಂಟ್ ಅಂತ ಹೋಗೋಣ.
ಹೌದು
RSS ban, RSS ban, RSS ban.
ಹೌದು.
Kharge ಅವರ ಬಾಯಲ್ಲಂತೂ ಇದು ಅವಾಗ ಅವಾಗ ಕೇಳ್ತಾ ಇರತ್ತೆ. ಅಂಡ್ ಇದೀಗ ಕೋರ್ಟ್ ಮೆಟ್ಲೇರಿದೆ ಈ ಒಂದು ಪ್ರಸಂಗ. ಏನಾಗ್ಬೋದು ಸರ್ ಮುಂದೆ?
ಈಗ RSS ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರ ಏನಿದೆ ರಾಜ್ಯದಲ್ಲಿ, ಇದು ಬೇಕು ಅಂತಾನೆ ಈ ಸಂದರ್ಭದಲ್ಲಿ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಇದು ಬೇಡ ಆಗಿತ್ತು ಸಹಜವಾಗಿನೇ. ಇದಕ್ಕೆ ಏನ್ ಹೇಳ್ತಾರೆ ಅಂದ್ರೆ 2022ರಲ್ಲೇ ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ್ಲೇನೆ ಇದಕ್ಕೆ ತಿದ್ದುಪಡಿ ಮೊದಲಿಂದನೇ ಆಗಿದೆ. ಏನು ಅಂದ್ರೆ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದ್ರೂ ನೀವು ಚಟುವಟಿಕೆ ಮಾಡುವಾಗ ಸರ್ಕಾರದ ಆಯಾ ಇಲಾಖೆಯ ಸಂಬಂಧಪಟ್ಟ ಇಲಾಖೆಯಿಂದ ನೀವೊಂದು ಪರವಾನಗಿ ತಗೋಬೇಕು ಅನ್ನೋಂಥದ್ದು ಇದೆ.
ಹ್ಮ್ ಅನುಮತಿ ತಕೊಳ್ಳಿ.
ಮತ್ತಿನ್ನೇನ್ ಮಾಡ್ಬೇಕು ಎಕ್ಸ್ಟ್ರಾ, ಅದನ್ನೇ ಮತ್ತೇನಕ್ ಮಾಡ್ತಾ ಇದೀರಾ RSS ಅನ್ನ? ಅಂದ್ರೆ ಒಂದು ಇವರ ಮತ ಬ್ಯಾಂಕ್ ಏನ್ ಮುಸ್ಲಿಂ ಮತ ಬ್ಯಾಂಕ್ ಇದೆ, ಅದನ್ನ ಮತ್ತಷ್ಟು ಭದ್ರ ಮಾಡ್ಕೊಳಕ್ ನೋಡಿದ್ರಾ ಸಿದ್ದರಾಮಯ್ಯನವರ ಸರ್ಕಾರ RSS ಮೇಲೆ ಹೆಂಗ್ ಹೇರಿಕೆ ಮಾಡಿದ್ರು?
ಓಲೈಕೆ ಓಲೈಕೆ ಅಂತ ಹೇಳಿದ್ರು ಕೂಡ ತಪ್ಪು.
ಏನೂ ಹೇರಿಕೆ ಮಾಡಿಲ್ಲ. ಇದ್ದಿದ್ ರೂಲ್ಸನ್ನೇ ಮತ್ತೊಂದ್ಸರಿ ಓದ್ ಹೇಳಿದಾರೆ ಅಷ್ಟೇ. ಏನು ಚಟುವಟಿಕೆ ಏನು RSS ದಾಗ್ಲಿ ಯಾವುದೇ ಚಟುವಟಿಕೆ ಆಗ್ಲಿ, RSS ಒಂದು ಸಾಂಸ್ಕೃತಿಕ ಸಂಘಟನೆ, ಅದು ಅದಕ್ಕೆ ಅದ್ರ ಚಟುವಟಿಕೆಗಳು ಒಂದು ಲಿಮಿಟೆಡ್ ಆಗಿರುತ್ತೆ. ಅವರು ಏನು ಎಕ್ಸ್ಟ್ರಾ ಮಾಡೋದಿಕ್ಕಾಗಲ್ಲ.
ಹೌದು.
ಏನೋ ಒಂದಷ್ಟು ಏನು ಕಾರ್ಯಕ್ರಮಗಳಲ್ಲಿ ಸಿಂಪಲ್ ಆಗಿ ವೇದಿಕೆ ಕಾರ್ಯಕ್ರಮಗಳನ್ನ ಮಾಡ್ಬೋದು, ಪರೇಡ್ ಅನ್ನ ಮಾಡ್ಬೋದು ಅಷ್ಟೇ.
ಹ್ಮ್ ಹ್ಮ್
ಅದಕ್ಕೆ ನೀವು ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳ ಮುಂದೆ ಆವರಣಗಳಲ್ಲಿ ನಿಷೇಧವನ್ನ, ಹಾಗೆ ಒಂದಷ್ಟು ಲಿಮಿಟೆಡ್ ಏರಿಯಾಗಳಲ್ಲಿ ನಿಷೇಧ ಹೇರ್ತಾ ಇದ್ರೆ ಪರವಾನಗಿ ತಗೊಂಡ್ ಮಾಡೋದನ್ನ ಹಿಂದಿಂದನೂ ಪದ್ಧತಿ ಇದೆ.
ಹೌದು.
ಇದು ಹೊಡೆತ ಕೊಡೋದು ಯಾರಿಗೆ ಅಂತ ಚಲವಾದಿ ನಾರಾಯಣ ಸ್ವಾಮಿ ಹೇಳ್ತಾ ಇದ್ರು, ಬಿಜೆಪಿಯ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು. ನೋಡಿ, ಅತ್ಯಂತ ಹೆಚ್ಚು ಸಾರ್ವಜನಿಕ ಸಮಾರಂಭಗಳನ್ನ ಮಾಡೋದೇ ಅಂದ್ರೆ ಈ ರಸ್ತೆಗಳಲ್ಲೆಲ್ಲ ಹೆಚ್ಚು ಏನು ಕ್ಯಾಂಪ್ಗಳ, ಈ ಆಂದೋಲನಗಳು, ಒಂಥರ ಕ್ಯಾಂಪೇನ್ಗಳನ್ನ ಮಾಡೋದೇ ಮುಸಲ್ಮಾನರು, ನಿಮ್ಮ ವೋಟ್ ಬ್ಯಾಂಕ್ ಅವರು, ಸೊ ಅವ್ರಿಗೇನೆ ನೀವು ತಡೆ ಒಡ್ತಾ ಇದ್ದೀರಾ ಅಂತ ಅವ್ರು ಹೇಳ್ತಾ ಇದ್ರು. ಇದೆಲ್ಲ ರಾಜಕೀಯ ಬಿಡಿ.
ಅದೇ ಅದೇ ರಾಜಕೀಯ. ಸೊ ಈ
ಇವ್ರು RSS ಮೇಲೆ ಬ್ಯಾನ್ ಹೇರಕೇನೆ ಹೊರಟಿದ್ದು, ಅಂದ್ರೆ ಚಟುವಟಿಕೆಗಳ ಮೇಲೆ ನಿಷೇಧ. ಇದು ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಾ ಇದೆ.
ಅಷ್ಟೇ.
ಅದು
ಮೇ ಬಿ ಅವರ ಪ್ಲಾನ್ ಹೇಗೂ ಇರಬಹುದಾ ಸರ್? ಅಂದ್ರೆ ಈಗ ಶಾಖೆಗಳನ್ನಾಗಿರ್ಬೋದು ಅದನ್ನೆಲ್ಲ ಕ್ರಮೇಣ ನಿಲ್ಲಿಸ್ತಾ ನಿಲ್ಲಿಸ್ತಾ RSS ban ಮಾಡೋದ್ರ ಬಗ್ಗೆ ಅವರ ಗಮನ ಇರಬಹುದಾ?
ಇಲ್ಲ ಅಂದ್ರೆ ಇದು ರಾಷ್ಟ್ರ ಮಟ್ಟದಲ್ಲಿ ಆಗ್ಬೇಕು, ರಾಜ್ಯದಲ್ಲಿ ಏನು ಮಾಡಕ್ಕಾಗಲ್ಲ. RSS ಸಂಘಟನೆಯನ್ನ ಬ್ಯಾನ್ ಮಾಡಕ್ಕೆ ಕೇಂದ್ರ ಸರ್ಕಾರದಿಂದ ಮಾತ್ರ ಸಾಧ್ಯ. ಅದಕ್ಕೂ ಕೂಡ ಗುರುತರವಾದಂತ ಕಾರಣಗಳಿರ್ಬೇಕು, ಸುಮ್ನೆ ಬ್ಯಾನ್ ಮಾಡಕ್ಕಾಗಲ್ಲ.
ಹೌದು ಹೌದು ಹೌದು.
ಅದಕ್ಕೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಿದೆ.
ಹ್ಮ್ ಹ್ಮ್
ಜೊತೆಗೆ UAPA ರೀತಿ ಅಂದ್ರೆ ಈ ಅನ್ಲಾಫುಲ್ ಆಕ್ಟಿವಿಟೀಸ್ ಏನ್ ಮಾಡ್ತಾರಲ್ಲ ಆ ಕಾನೂನಿನ ಅಡಿಯಲ್ಲಿ ಈಗೇನು KFD ban ಮಾಡಿದ್ರಲ್ಲ, ಆ ರೀತಿ PFI ban ಮಾಡಿದ ರೀತಿಯಲ್ಲಿ ಮಾಡೋದಕ್ಕೆ ಕಾರಣಗಳಿವೆ.
ಹೌದೌದು. ಹ್ಮ್ ಹ್ಮ್ ಹೌದು.
ಸಿಮಿಯನ್ನ ಬ್ಯಾನ್ ಮಾಡಿದ್ರು, ತೀರಾ ಉಗ್ರಗಾಮಿ ಭಯೋತ್ಪಾದಕ ಚಟುವಟಿಕೆಗಳನ್ನ ಮಾಡುವಂಥದ್ದು, ಇಲ್ಲ ಸಮಾಜ ಘಾತುಕವಾದನ್ನ ಮಾಡುವಂಥದ್ದು ಬ್ಯಾನ್ ಮಾಡ್ಬೋದು.
ಅಲ್ಲಿ ಅಂತ ಚಟುವಟಿಕೆಗಳಾದ್ರೆ ಬ್ಯಾನ್ ಮಾಡ್ಬೋದು ಹೊರತು ಈ ತರದ.
ಇಲ್ಲ ಅಂದ್ರೆ ರಾಜ್ಯಗಳಲ್ಲಿ ಚಟುವಟಿಕೆಗಳನ್ನ ಕಾನೂನು ಸುವ್ಯವಸ್ಥೆಗೆ ಅಡೆತಡೆ ಆಗುತ್ತೆ ಅಂತ ಅಂದಾಗ ಮಾತ್ರ ನಿಯಂತ್ರಣ ಮಾಡ್ಬೋದು.
ಹ್ಮ್ ಹ್ಮ್
ಇದು ಇವ್ರು ನಿಯಂತ್ರಣ ಮಾಡ್ತಾರೆ, ಬಿಜೆಪಿ ಅವ್ರು ಬಂದಾಗ ಅದು ಹೇರಿಕೆಯನ್ನು ತೆಗಿತಾರೆ, ಮತ್ತೆ ಅದು ಎಂದಿನಂತೆ ಸಹಜ ಆಗುತ್ತೆ.
ಹೌದು.
ಇವೆಲ್ಲ ಸುಮ್ನೆ ಜನರ ಮುಗಿಗೆ ತುಪ್ಪ ಸವರೋದು, ಮುಸ್ಲಿಂ ಸಮುದಾಯಕ್ಕೆ ತುಪ್ಪ ಸವರೋದು, ಕಾಂಗ್ರೆಸ್ನವ್ರು ಮಾಡೋ ಕೆಲಸ ಅನ್ಸುತ್ತೆ
ಸೊ ಅಷ್ಟೇ ಅಷ್ಟೇ. ಇದೊಂದು ಒಂದ್ ರೀತಿಲಿ ನನ್ಗೂ ಅನ್ಸುತ್ತೆ ಅಂಡ್ ಎಲ್ರ ಬಾಯಲ್ಲೂ ಬರುತ್ತೆ, ಇದೊಂದು ಗಿಮಿಕ್ ಅಷ್ಟೇ. ಈ ಹಿಂದೆ ನಾನು ಒಂದು ಸೋಷಿಯಲ್ ಮೀಡಿಯಾ ನೋಡ್ತಿದ್ದೆ ಓಮ್ ಅವರೇ, ಒಬ್ಬರು ಮುಸ್ಲಿಂ, ಒಬ್ಬ ಎಜುಕೇಟೆಡ್ ಮುಸ್ಲಿಂ, ಮಂಗಳೂರಿನಲ್ಲಿ ನಡೆದಂತ ಒಂದು ಮುಸ್ಲಿಂ ಕಾರ್ಯಕ್ರಮದಲ್ಲಿ ಒಬ್ರು ಮೈಕ್ ಹಿಡಿತಾರೆ.
ಈ ಸಮಯಕ್ಕೆ.
ಅವರಿಗೆ ನಿಮಗೆ ಏನ್ ಅನ್ಸುತ್ತೆ, RSS ಬಗ್ಗೆ ಏನ್ ಅನ್ಸುತ್ತೆ ಅಂತ ಕೇಳಿದಾಗ ಆ ಒಬ್ಬ ಮನುಷ್ಯ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ನಮಗೆ ಇಲ್ಲಿ ತನಕ RSS ಯಾವುದೇ ಸಮಸ್ಯೆ ಮಾಡಿಲ್ಲ, ನಮಗೆ BJP ಯಾವ ಸಮಸ್ಯೆನೂ ಮಾಡಿಲ್ಲ, ನಮಗ್ ಸಮಸ್ಯೆ ಮಾಡ್ತಿರೋದೇ ಈ ಕಾಂಗ್ರೆಸ್ನ ಕೆಲವೊಂದು ಮಾತುಗಳು. ಅವ್ರು ಹೇಳ್ತಾರಂತೆ ಇವರಿಂದ ಅವ್ರಿಗೆ ನೋವಾಗಿದೆ, RSS ಇಂದ ಮುಸ್ಲಿಮರಿಗೆ ಸಮಸ್ಯೆ ಆಗತ್ತೆ ಆಗತ್ತೆ ಅಂತ. ಬಟ್ ಮುಸ್ಲಿಂ ಅವ್ರು ಯಾವತ್ತೂ ಕೂಡ ಆ ತರ ಹೇಳಿರೋದು ಕಡಿಮೆ, ಈ ಪಕ್ಷಗಳು ಮಾತಾಡ್ತವೆ ಅಂತ ಹೇಳ್ತವೆ. ಸೊ ಈ ತರದೆಲ್ಲ ನೋಡಿದಾಗ ಸುಮ್ನೆ ಈ ತರದೊಂದು ಗಲಿಬಿಲಿಗೆ ಕಾರಣ ಆಗೋದು. ಮತ್ತೆ ಹಿಂದೂ ಮುಸ್ಲಿಂ ಗಲಾಟೆ, ನಿಮ್ಗೆ ಗೊತ್ತಿರ್ಬೋದು ಮಂಗಳೂರಿನಲ್ಲಿ ಯಾವ ರೀತಿ ಗಲಾಟೆ ಆಗತ್ತೆ ಅಂತ. ದಯವಿಟ್ಟು ಆ ಮನುಷ್ಯರ ಮನುಷ್ಯರ ನಡುವೆ ಹೊಡೆದಾಟ ಮಾಡುವಂತಹ ಸೃಷ್ಟಿ ಆಗುವಂತಹ ಒಂದು ಮಾತುಗಳನ್ನ ಆಡಬೇಡಿ ಅಂತ ಕೂಡ ಹೇಳ್ತಾ ಮುಂದಿನ ಪಾಯಿಂಟ್ ಅಂತ ಹೋಗೋಣ ಸರ್. ಇದೀಗ ಮಂಗಳೂರಿನಲ್ಲಿ ನಡೆದಂತಹ ಹನಿ ಟ್ರ್ಯಾಪ್ ಬಗ್ಗೆ ಕೇಳಿದ್ರೆ ಸರ್ ನೀವು? ಮಂಗಳೂರಿನಲ್ಲಿ ಈ ಹಿಂದೆ ಒಂದು ಹನಿ ಟ್ರ್ಯಾಪ್ ನಡೆದಿರುತ್ತೆ. ಸೊ ನಡೀತಾ ನಡೀತಾ ಅಭಿಷೇಕ್ ಅಂತ ಹೇಳುವಂತ ಒಬ್ಬ ವಿದ್ಯಾರ್ಥಿ ಅಂತ ಹೇಳ್ಬೋದು, ಅಥವಾ ಅವನು ಜಸ್ಟ್ ಕಾಲೇಜ್ ಮುಗಿಸಿ ಕೆಲಸ ಮಾಡ್ತಿದ್ರು ಕಾಣುತ್ತೆ, ಅಭಿಷೇಕ್ ಆಚಾರ್ಯ. ಇವರು ಸಣ್ಣದಾಗಿ ಒಂದು ಕಾಲೇಜಿಗೆ ಹೋಗೋ ಟೈಮಲ್ಲಿ ಲವ್ ಆಗುತ್ತೆ. ಅಂಡ್ ಲವ್ ಅತಿರೇಕಕ್ಕೆ ಹೋಯ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಡ್ ಆ ಒಂದು ಏನಿದೆಯಲ್ಲ ಆ ಪ್ರೀತಿ, ಅದು ಇನ್ನೊಂದು ರೀತಿಯ ದಾರಿ ಹಿಡಿಯುತ್ತೆ, ಕಳ್ಳತನದ ದಾರಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಪ್ರೀತಿ ಮಾಡ್ತಿದ್ದ ಹುಡುಗಿನೇ ಒಂದು ಹನಿ ಟ್ರ್ಯಾಪ್ ಮಾಡ್ಬೇಕು ಅಂತ ಅಂದ್ಕೊಂಡು ಅವರ ಸಂಗಡಿಗರು ಸೇರಿ ತುಂಬಾನೇ ಹಣವನ್ನ ದೋಚಿದ್ದಾರೆ. ಅಂಡ್ ನೀವಿಲ್ಲಿ ಕಾಣ್ತಿರ್ಬೋದು ಸ್ಕ್ರೀನ್ ಶಾಟ್ ಗಳನ್ನ. ಸೊ ಈ ರೀತಿಯ ದುಡ್ಡುಗಳನ್ನ ಅಭಿಷೇಕ್ ಅಂತ ಹೇಳೋರು ಕಳಿಸಿರ್ತಾರೆ. ಅಂಡ್ ಅದಷ್ಟೇ ಅಲ್ಲ ಸರ್, 7 ಪುಟದ ಡೆತ್ ನೋಟ್ ಅನ್ನ ಕೂಡ ಬರ್ದಿರ್ತಾರೆ. ಸೊ ಡೆತ್ ನೋಟ್ ಶುರುವಾಗೋದೆ ಸ್ವಾಮಿ ಕೊರಗಜ್ಜ ಅಂತ ಹೇಳ್ತಾ ತನ್ನ ನೋವುಗಳನ್ನ 7 ಪುಟದಲ್ಲಿ ಬರೆದು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿರ್ತಾನೆ. ಅವನ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಝೀರೋ, ಏನು ಇಲ್ಲ, ತಾಯಿ ಇಲ್ಲದ ಆ ಒಬ್ಬ ಮಗ, ಕೇವಲ ಅಪ್ಪ ಅಂಡ್ ಸಂಬಂಧಿಕರು ಸಾಕಿರುವಂತಹ ಅಭಿಷೇಕ್ ಕೇವಲ ಒಂದು ಸಣ್ಣ ಹನಿ ಟ್ರ್ಯಾಪ್ನಾಗೆ ಭಯಪಟ್ಟು ತನ್ನ ಜೀವನ ಕಳ್ಕೊಂಡಿದ್ದಾನೆ. ಏನಾಗ್ತಿದೆ ಸರ್ ಈ ಒಂದು ಪರಿಸ್ಥಿತಿ, ಏನಾಗ್ತಿದೆ?
ಈ ಸಮಾಜದಲ್ಲಿ ನಾನು ಹೇಳೋದು, ಇವತ್ತಿನ ಈ ಯುವಕರಿದಾರಲ್ಲ, ತುಂಬಾ ಡೆಲಿಕೇಟ್ ಇದ್ದಾರೆ, ಮಾನಸಿಕವಾಗಿ ತುಂಬಾ ಡೆಲಿಕೇಟ್ ಇದ್ದಾರೆ.
ಹೌದು ಹೌದು, ತುಂಬಾ ವೀಕ್.
ಅವರಿಗೆ ಒಂದು ಸಣ್ಣ ವಿಷಯ ಆತ್ಮಹತ್ಯೆ ಮಾಡ್ಕೊಳ್ಳೋದಿಕ್ಕೆ ಅವ್ರನ್ನ ಮೋಟಿವೇಟ್ ಮಾಡುತ್ತೆ ಅಂದ್ರೆ ಅವರು ತುಂಬಾ ಅಂದ್ರೆ ಮೆಂಟಲಿ ತುಂಬಾ ವೀಕ್ ಇದ್ದಾರೆ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು,
ಯಾವುದೇ ಪ್ರಾಬ್ಲಮ್ ಅನ್ನ ಫೇಸ್ ಮಾಡೋದಕ್ಕೆ ಅವ್ರು ಮೆಂಟಲಿ ಸ್ಟ್ರಾಂಗೇ ಇಲ್ಲ, ಸೈಕಾಲಜಿಕಲಿ ತುಂಬಾ ವೀಕ್ ಇರುವಂತ ಜನರೇಷನ್.
ಎಸ್,
ಇದನ್ನ ಸೈಕಾಲಜಿಸ್ಟ್ಗಳೇ ಹೇಳ್ತಾ ಇರ್ತಾರೆ, ಇವತ್ತಿನ ಜನರೇಷನ್ ತುಂಬಾ ಡೆಲಿಕೇಟ್ ಇದೆ ಅಂತ.
ಖಂಡಿತ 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 ಖಂಡಿತ, 100ಕ್ಕೆ 100 ಸರ್, ಮ್ಯಾಟ್ರೇ ಅಲ್ಲ
ಇದೆಲ್ಲ ಪ್ರಾಣ ಕಳ್ಕೊಳ್ಳುವಂತ ಸಮಸ್ಯೆನೇ ಅಲ್ಲ, ಇಂಥದ್ ದಿನಕ್ಕೆ ಸಾವಿರ ನಡೀತಾ ಇದೆ ಸಮಾಜದಲ್ಲಿ.
ಸಿಗತ್ತೆ.
ಆತ್ಮಹತ್ಯೆ ಮಾಡ್ಕೊಳ್ಳೋದ ಪ್ರತಿಯೊಬ್ರು ಆತ್ಮಹತ್ಯೆ ಮಾಡ್ಕೋಬೇಕೇನೋ.
ಹೌದು
ಇದು ಪ್ರತಿಯೊಂದು ಮನೆಯಲ್ಲಿರುವಂತ ತಂದೆ ತಾಯಿಗಳಿಗೆ ಒಂದು ಎಚ್ಚರಿಕೆಯ ಕರೆಗಂಟೆ. ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದಾರೆ ಅನ್ನೋದನ್ನ ಗಮನಿಸ್ದೇನೆ ನೀವು ಬರೀ ದುಡಿತಾ ಇದ್ದೀರಾ, ಬೆಳಿಗ್ಗೆ ಸಂಜೆವರೆಗೂ ಡ್ಯೂಟಿ ಮಾಡಿ ಮನೆಗೆ ಬರ್ತೀರಾ, ಮಕ್ಳು ಅವ್ರ ಕೆಲಸ ಮಾಡ್ಕೋತಾರೆ, ಅವ್ರು ಬರೀ ಪುಸ್ತಕ ಇಟ್ಕೊಂಡಿದ್ದಾರೆ ಅಂದ್ರೆ ಪುಸ್ತಕದಲ್ಲಿ ಮೊಬೈಲ್ ಇಟ್ಕೊಂಡು ಏನ್ ನೋಡ್ತಾ ಇದ್ದಾರೆ, ಅವ್ರು ಯಾರನ್ನ ಭೇಟಿ ಆಗ್ತಾ ಇದ್ದಾರೆ, ಅವ್ರು ಎಲ್ಲಿದ್ದಾರೆ.
ಹೌದು, ಹ್ಮ್, ಖಂಡಿತ
ನಿಮಗೆ ಮಕ್ಕಳಿಗೆ ಒಂದು ಒಳ್ಳೆ ಸ್ನೇಹ ಇರ್ಬೇಕು. ಇವತ್ತು ಮಕ್ಕಳನ್ನ ಇವತ್ತು ನೀವು ಯಾರೋ ಏನೋ ದೊಡ್ಡ ಏನು ಹೊಡೆದು ಬಡದು ಹೆದರ್ಸಿ ನೋಡುವ ದೊಡ್ಡವ್ರ ತರ ಮಕ್ಳನ್ನ ಟ್ರೀಟ್ ಮಾಡಬಾರ್ದು, ಇವತ್ತು ಮಕ್ಳನ್ನ ಫ್ರೆಂಡ್ ತರ ಟ್ರೀಟ್ ಮಾಡ್ಬೇಕು.
ಹೌದು
ಅದು ಪೇರೆಂಟ್ಸ್ ಅಲ್ಲಿ ಅದು ಬಂದ್ರೆ ಮಕ್ಳು ತಮ್ಮ ವಿಶ್ವಾಸಕ್ಕೆ ಬರ್ತಾರೆ.
ಹೌದು.
ಆಗ ನಾನು ಯಾರ ಜೊತೆ ಇದ್ದೀನಿ, ಯಾರು ನನ್ನ ಫ್ರೆಂಡು, ಏನ್ ಮಾತಾಡಿದ್ರು ಎಲ್ಲ ಹಂಚ್ಕೋತಾರೆ, ತಪ್ಪನ್ನು ಹೇಳ್ಕೋತಾರೆ.
ನನ್ನಿಂದ ಏನ್ ತಪ್ಪಾಗಿದೆ, ನಾನು ಯಾವ ಕಷ್ಟದಲ್ಲಿದ್ದೀನಿ, ಯಾವ ಯಾವ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದೀನಿ, ನಾನು ಸಾಯ್ತಿದ್ದೀನಿ ಅಂದಾಗ ಕೊನೆದಾಗಿ ಫ್ರೆಂಡ್ಸ್ ಹತ್ರ ಹೇಳ್ತಾರೆ, ಅದು ಬಿಟ್ರೆ ಪೇರೆಂಟ್ಸ್ ಹತ್ರ ಹೇಳಕ್ ಭಯ ಪಡ್ತಾರೆ.
ಹೌದು,
ಸೊ ನೀವು ಪೇರೆಂಟ್ಸ್ ಗಳು ಮಕ್ಕಳ ಜೊತೆ ಫ್ರೆಂಡ್ಲಿ ಆಗಿದ್ರೆ ದಯವಿಟ್ಟು ಅವ್ರು ಮೊದಲು ನಿಮ್ಮ ಹತ್ರ ಸತ್ಯವನ್ನ ಬಾಯ್ ಬಿಡ್ತಾರೆ ಅಂಡ್ ನೀವು ಅವರನ್ನ ರೆಸ್ಕ್ಯೂ ಮಾಡ್ಬೋದು.
ಭಯ ಪಡ್ತಾರೆ.
ಸೊ ಇಲ್ಲಿ ಕೂಡ ಆಗಿದ್ದದೇ, ಆತನಿಗೆ ತಾಯಿ ಇಲ್ಲ, ತಂದೆಗೆ ಹೇಳಕ್ ಭಯ, ನಡೆದೋಯ್ತು ಮನೆಯಲ್ಲಿ ಆತ್ಮಹತ್ಯೆ ಘಟನೆ. ಸೊ ಈ ತರದ ವಿಚಾರಗಳು ಇನ್ನಷ್ಟು ಆಗ್ಬಾರ್ದು ಅನ್ನೋದು. ಮತ್ತೆ ಈ ಹನಿ ಟ್ರ್ಯಾಪ್ ನಿಮ್ಗೆ ನೀವ್ ಯಾರಾದ್ರೂ ಈ ತರ ಸಮಸ್ಯೆಗಳಲ್ಲಿ ಬಿದ್ರಿ ಅಂತ ಆದ್ರೆ ದಯವಿಟ್ಟು ಅದಕ್ಕೆ ಕಾನೂನು ಮೂಲಕ ಅದಕ್ಕೆ ನಿಮ್ಗೆ ಸೊಲ್ಯೂಷನ್ ಇದೆ. ಅದಕ್ಕೆ ನೀವು ಮಾಡೋ ಆತ್ಮಹತ್ಯೆಯೇ ಅದಕ್ಕೆ ಸೊಲ್ಯೂಷನ್ ಅಲ್ಲ ಅಂತ ಹೇಳ್ತಾ, ನಿಮ್ಗೆ ಅಂತಂದ್ರೆ ಯಾರಿಗಾದ್ರೂ ಇಂತಹ ಸಮಸ್ಯೆ ಆದ್ರೆ ನೀವು ಕೂಡ ಅವ್ರ ಕಿವಿ ಮಾತನ್ನ ಹೇಳಿ, ಕಾನೂನು ಮೂಲಕ ಪೊಲೀಸ್ ಮೂಲಕ ನೀವು ಇದನ್ನ ಸರಿ ಮಾಡ್ಕೊಂಡು ನೀವು ಬಚಾವ್ ಆಗ್ಬೋದು ಅಂತ ಹೇಳ್ತಾ ಮುಂದಿನ ಪಾಯಿಂಟ್ ಹತ್ರ ಹೋಗೋಣ. ಸೊ ದೇಶ ವಿದೇಶದ ಸುದ್ದಿಗಳ ಹತ್ರ ಹೋಗೋಣ. ನಾವಿವಾಗ ವಿದೇಶದಲ್ಲಿ ಏನಾಗ್ತಿದೆ ಅಂತ. ಸೊ ತಾಲಿಬಾನ್ ಅಟ್ಯಾಕ್ ಆಯ್ತು ಪಾಕಿಸ್ತಾನಕ್ಕೆ, ಭಾರತದ ಮೇಲೆ ಕೈ ತೋರಿಸ್ಬಿಟ್ಟಿದೆ ಪಾಕ್.
ಹೌದು, ಪಾಕಿಸ್ತಾನದ ಖ್ವಾಜಾ ಆಸಿಫ್ ಏನಿದೆ ರಕ್ಷಣಾ ಸಚಿವರು ಹೇಳ್ತಾ ಇದಾರೆ, ನಾವು ಎರಡೂ ದೇಶದ ಮೇಲೆ ಅಟ್ ಎ ಟೈಮ್ ನಾವು ದಾಳಿ ಮಾಡೋದಕ್ಕೆ ಕೂಡ ನಮ್ಮ ಸೈನ್ಯ ತಯಾರಿರುತ್ತೆ ಅಂತ. ಇದು ಪಾಕಿಸ್ತಾನಕ್ಕೆ ಅದನ್ನ ಅದರ ಸೇನಾ ಸಾಮರ್ಥ್ಯ ನೋಡಿದಾಗ ಅಸಾಧ್ಯ. ಅವರಿಗೆ ತಾಲಿಬಾನ್ ತಡ್ಕೊಳ್ಳೋದೇ ಕಷ್ಟ ಇದೆ. ಯಾಕೆಂದ್ರೆ ತಾಲಿಬಾನ್ ಅಷ್ಟು ಈಗ ಸಶಸ್ತ್ರವಾಗಿ ಅವರು ತುಂಬಾ ಆರ್ಗನೈಸ್ಡ್ ಆಗಿದ್ದಾರೆ. ಪಾಕಿಸ್ತಾನ ಅನ್ಆರ್ಗನೈಸ್ಡ್. ಇಲ್ಲಿ ಪಾಕಿಸ್ತಾನದಲ್ಲಿ ಭಯೋತ್ಪಾದಕರಿದಾರೋ ಸೈನಿಕರಿದಾರೋ, ಇಲ್ಲಿ ಸೈನಿಕರನ್ನ ಭಯೋತ್ಪಾದಕರೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನುವಂಥ ಪರಿಸ್ಥಿತಿ. ಅಟ್ಲೀಸ್ಟ್ ತಾಲಿಬಾನ್ಗೆ ತಾಲಿಬಾನ್ ನಾಯಕರೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ ತಾಲಿಬಾನ್ ಅನ್ನ ಅಫ್ಘಾನಿಸ್ತಾನದಲ್ಲಿ.
ಹೌದು, ಇಲ್ಲಿ
ಇಲ್ಲಿ ಪಾಕಿಸ್ತಾನದಲ್ಲಿ ಇಲ್ಲಿ ಭಯೋತ್ಪಾದಕರೇ ಸೇನೆಯನ್ನು ಕಂಟ್ರೋಲ್ ಮಾಡ್ತಾರೆ. ಹಂಗಾಗಿ ಇವ್ರು ಹೇಳ್ತಾ ಇರೋದು ಈಗ ಭಾರತಕ್ಕೆ ಪಾಕಿಸ್ತಾನದ ಏನು ಮುತಾಕಿ ಬಂದ್ ಕೂಡ್ಲೇನಲ್ಲಿ ವಿದೇಶಾಂಗ ಸಚಿವ ಬಂದ್ ಕೂಡ್ಲೆ ಪಾಕಿಸ್ತಾನದವರು ಕಾಬೂಲ್ ಮೇಲೆಲ್ಲ ದಾಳಿ ಮಾಡಿದ್ರು. ಇವರಿಗೆ ತಾಲಿಬಾನ್ ನಮ್ಮ ಅಫ್ಘಾನಿಸ್ತಾನ್ ನಮ್ಮ ಕೈಗೊಂಬೆ ಆಗಿರ್ಬೇಕು ಅಂತ ಇವ್ರ ತಲೆಯಲ್ಲಿತ್ತು. ಅದು 2021ರವರೆಗೂ ಅಮೆರಿಕದ ವಸಾಹತಾಗಿತ್ತು. ಆಮೇಲೆ ಅವ್ರು ಬಿಡುಗಡೆ ತಗೊಂಡ್ಮೇಲೆ ನಾವು ಅಭಿವೃದ್ಧಿ ಮಾಡೋಣ, ನಮ್ಮ ರಾಷ್ಟ್ರವನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಣ, ನಮಗೆ ಯಾರ ಹಂಗು ಕೂಡ ಬೇಡ ಅಂತ ತಾಲಿಬಾನ್ ಅವ್ರು ನಿರ್ಧಾರ ಮಾಡಿ ಈಗ ಅಲ್ಲಿ ಆಡಳಿತ ಸುಧಾರಣೆ ಆಗ್ತಾ ಇದೆ.
ಹೌದು
ಹಾಗಾಗಿ ಅವರು ಪಾಕಿಸ್ತಾನದ ಮಾತನ್ನ ಕೇಳೋದಕ್ಕೆ ರೆಡಿ ಇಲ್ಲ. ಅವರಿಗೆ ಪಾಕಿಸ್ತಾನದ ಹಣೆ ಬರ ಗೊತ್ತು, ಇವರೇ ಅಮೆರಿಕದ ಕೈಗೊಂಬೆ, ಇವ್ರಡಿಯಲ್ಲಿ ನಾವೇನ್ ಇವನೇ ಜೀತದಾಳು, ನಾವ್ಯಾಕೆ ಇವನಡಿ ಜೀತಕ್ ಹೋಗ್ಬೇಕು ಅಂತ ಅವ್ರು ಯೋಚನೆ ಮಾಡಿ ಭಾರತದಂತ ರಾಷ್ಟ್ರದ ಜೊತೆಗೆ ಒಂದು ಒಳ್ಳೆ ಸಂಬಂಧ ಇಟ್ಕೊಳ್ಳೋಣ ಅಂತ ಬಂದ್ರು.
ಹೌದು.
ಅದಕ್ಕೆ ಪಾಕಿಸ್ತಾನ ಉರಿಯೋದಕ್ಕೆ ಶುರು ಆಯ್ತು, ಅವ್ರು ಅಟ್ಯಾಕ್ ಮಾಡಿದ್ರು. ಈಗ ತಾಲಿಬಾನ್ ಅವ್ರು ರಿಟಾಲಿಯೇಟ್ ಮಾಡ್ತಾ ಇದ್ದಾರೆ, ಅವರು ಸುಮ್ಮನೆ ಇರ್ತಾರೆ, ಅವರು ಕೂಡ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಈಗ
ಏನು ಎರಡು ಕಡೆ ಯುದ್ಧ ಮಾಡಕ್ಕೆ ಟ್ರೈ ಮಾಡ್ತಿದಾರಂತೆ ಇವಾಗ ಪಾಕಿಸ್ತಾನದವರು.
ಆಲ್ಮೋಸ್ಟ್ ಯುದ್ಧದ ಸನ್ನಿವೇಶನ ನಿರ್ಮಾಣ ಆಗಿದೆ ಅನ್ನುವಂಥದ್ದು.
ಯಾರ ಮೇಲೆ ಅಂತ ಅವ್ರು ಬಾಯ್ ಬಿಟ್ಟಿಲ್ಲ. ಯಾಕಂತ ಹೇಳಿದ್ರೆ ಇವ್ರ ತರ ರೆಡಿ ಆಗೋ ಮುಂಚೆನೆ ಉಳಿದ ದೇಶಗಳು ರೆಡಿ ಆಗಿರುತ್ತೆ. ಇವ್ರೇನಾದ್ರೂ ಇವಾಗ ಅಟ್ಲೀಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀವಿ ಅಂತ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ನಾವಿವಾಗ ಎರಡು ಕಡೆಯಿಂದ ಭಾರತದ ಮೇಲೆ ದಾಳಿ ಮಾಡಕ್ಕೆ ರೆಡಿ ಇದೀವಿ ಅಂತ ಜಸ್ಟ್ ಬಾಯಲ್ಲಿ ಹೇಳಿದ್ರೆ ಸಾಕು, ಅವ್ರ ಬಾಯಿ ಮುಚ್ಚೋಷ್ಟಿಗೆ ನಮ್ ಭಾರತ ಒಂದೇಟು ಕೊಟ್ಟಾಗಿರತ್ತೆ. ಅಂತಹ ಭಯ ಅವ್ರಿಗಿದೆ. ಅದಕ್ಕೆ ಸುಮ್ನೆ ಏನೋ ಗಾಳಿ ಮಾತಿಗೆ ಹೇಳ್ತಾ ಇರ್ತಾರೆ, ನಮ್ಮಲ್ಲೂ ಪವರ್ ಇದೆ ಅಂತ ಸುಮ್ನೆ ತೋರಿಸ್ತಾ ಇರ್ತಾರೆ, ಬಿಟ್ರೆ ಬೇರೆ ಏನೂ ಇಲ್ಲ.
ಅವರಿಗೆ ಇರೋ ಭಯ ಏನು ಅಂದ್ರೆ, ಆ ಕಡೆ ಅಫ್ಘಾನಿಸ್ತಾನ್ ಗಡಿಯಲ್ಲಿ ಏನಾದ್ರೂ ಅಲ್ಲಿಗೆ ಪಾಕಿಸ್ತಾನ್ ಸೇನೆಯನ್ನು ಜಮಾವಣೆ ಮಾಡಿದ್ರೆ ಈ ಕಡೆ ಭಾರತದ ಗಡಿಯನ್ನ ಖಾಲಿ ಮಾಡ್ಬೇಕಾಗುತ್ತೆ.
ಹೌದು,
ಆಗೇನಾಗುತ್ತೆ ಅಂದ್ರೆ ಇಲ್ಲಿ ಭಾರತದವರೇನಾದ್ರೂ ನಮ್ಮ ಮೇಲೆ ದಾಳಿ ಮಾಡ್ಬಿಟ್ರೆ ಅನ್ನೋ ಆತಂಕ ಇದೆ.
ಇವಾಗ
ಭಾರತ ಹಂಗೆ ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ಮೊದಲು ದಾಳಿಗೆ ದೇಶನೆಲ್ಲ ನಾವು ಮೊದಲು ಆಕ್ಷನ್ ಮಾಡಿಲ್ಲ, ರಿಯಾಕ್ಷನ್ ಮಾಡಿದೀವಿ.
ಹೌದು, ಅಷ್ಟೇ.
ಹಂಗಾಗಿ ಭಾರತ ಯಾರ ತಂಟೆಗೂ ಹೋಗೋದಿಲ್ಲ, ಆದ್ರೆ ಭಾರತ ತಂಟೆಗೆ ಬಂದಾಗ ಬಿಡೋದು ಇಲ್ಲ.
ನಮ್ಮ ಭಾರತದ ಈ ಒಂದು ಐಡಿಯಾಲಜಿನ ತಿಳ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಇದೆ. ಯಾಕೋತ್ತ ಅಂದ್ರೆ ಇವಾಗ ದಾಳಿ ಮೊದ್ಲು ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ಅವ್ರು ಎಷ್ಟು ಕೊಡ್ತಾರೆ ಅನ್ನೋದನ್ನ ಫಸ್ಟ್ ಭಾರತ ನೋಡುತ್ತೆ, ಅದರ 3 ಪಟ್ಟಿನಷ್ಟು ರಿಟರ್ನ್ ನಮ್ ಭಾರತ ಕೊಡುತ್ತೆ. ಅದೇ ನಮ್ ಭಾರತದ ಪವರ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ನೆಕ್ಸ್ಟ್ ಸ್ಟೋರಿಗೆ ಹೋಗೋಣ. ಶಬರಿಮಲೆ, ನಾವೆಲ್ಲರೂ ಕೂಡ ಕೈ ಮುಗಿದು ಆರಾಧನೆ ಮಾಡುವಂತಹ ಶಬರಿಮಲೆಯಲ್ಲೇ ಚಿನ್ನಾಭರಣ ಕಳವಾಗಿತ್ತು. ಈ ಸುದ್ದಿ ನಿಮ್ಗೆಲ್ರೂ ಕೂಡ ತಲುಪಿರತ್ತೆ. ಸೊ ಇದೀಗ SIT ತನಿಖೆ ಆಗಿತ್ತು, ಅಲ್ಲಿ ಕೂಡ ಒಬ್ಬ ಆರೋಪಿ ಬಂಧನ ಆಗಿದ್ದಾನೆ. ಸೊ ಇದೀಗ ಮತ್ತಷ್ಟು ಅಲ್ಲಿನ ಒಂದು SIT ತಂಡ ಚುರುಕಾಗಿದೆ. ಏನ್ ಸರ್ ಅಂತ ಒಂದು ಹೈಟೆಕ್ ದೇವಸ್ಥಾನ, ಅಂತಹ ಒಂದು ಸೆಕ್ಯೂರಿಟಿ ಇರುವಂತ ಜಾಗ ನೀವು ನೋಡ್ಬೋದು. ನಮ್ಮ ಭಾರತ ಸೇನೆ ಎಂಟ್ರ್ ಆಗ್ತೀವಿ ಅಂತ ಆದ್ರೆ, ನಾವು ಇವಾಗ ನಮ್ಮ ದೇಶ ಬಿಟ್ಟು ಹೋಗ್ತೀವಿ ಅಂತಂದ್ರೆ ಅಲ್ಲಿ 2 ಜನ ಕಾಯ್ತಾ ಇರ್ತಾರೆ ಮೇಲ್ಗಡೆ ಶೂಟ್ ಮಾಡಕ್ಕೆ. ಅದೇ ರೀತಿ ನಮ್ಮ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಲ್ಲೂ ಕೂಡ ಕಾಯ್ತಾ ಇರ್ತಾರೆ. ಅಂತ ಒಂದು ಸೆಕ್ಯೂರಿಟಿ ಇರುವಂತ ಜಾಗದಲ್ಲಿ ಚಿನ್ನಾಭರಣ ಕಳವಾಗುತ್ತೆ ಅಂತ ಹೇಳಿದ್ರೆ ಏನೆಲ್ಲ ಮಾಡ್ತಿದ್ದಾರೆ ಸರ್ಕಾರ?
ನೋಡಿ, ಅಂದ್ರೆ ದೇವಸ್ಥಾನಗಳಲ್ಲಿ ಇತ್ತೀಚೆಗೆ ಕಳವು ನಿರಂತರ ಆಗ್ಬಿಟ್ಟಿದೆ. CCTV ಇದ್ರೂ ತಲೆ ಕೆಡ್ಸ್ಕೊತಾ ಇಲ್ಲ, ಎಲ್ಲ CCTVನು ಒಡೆದಾಕಿ ಕಳ್ತನ ಮಾಡ್ತಾರೆ, ಇಲ್ಲ CCTVನ ಅದನ್ನ ವರ್ಕ್ ಆಗದಿದ್ದಾಗ ಮಾಡ್ತಾರೆ.
ಹೌದು.
ಆಮೇಲೆ ಒಳಗಿರೋರೆ, ಈಗ ಮನೆಯ ಸಮಸ್ಯೆ, ಮನೆ ಒಳಗೇನೆ ಕಳ್ಳ ಇದ್ರೆ ಬಹಳ ಜಾಸ್ತಿ ಸಮಸ್ಯೆ.
ಹೌದು ಹೌದು ಹೌದು
ಹೊರಗಿಂದ ಬರೋನ್ ತಡಿಬೋದು, ಒಳಗಿರೋನ್ನ ತಡೆಯೋದು ಕಷ್ಟ. ಹಾಗಾಗಿ ಶಬರಿಮಲೆಯಲ್ಲಿ ಆಗಿರುವಂತದ್ದು, ಮತ್ತೆ ಅಲ್ಲಿನ ಸರ್ಕಾರ ಇದೆಯಲ್ಲ, ಕಮ್ಯುನಿಸ್ಟ್ ಸರ್ಕಾರ, ಅವರಿಗೆ ಈ ಧಾರ್ಮಿಕತೆ, ಈ ದೇವಸ್ವಂ ಮಂಡಳಿ, ಶಬರಿಮಲೆ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ಏನಿಲ್ಲ, ಆ ನಂಬಿಕೆನೂ ಕಡಿಮೆ.
ಹೌದು. ಅಂದ್ರೆ ಅವ್ರಿಗೆ ನಂಬಿಕೆನೂ ಕಡಿಮೆ ಅಲ್ವಾ?
ಸೊ ಅಲ್ಲಿ ಆ ಒಂದು ಕೇರಳದಲ್ಲಿ ಇದನ್ನ ಬ್ರೇಕ್ ಮಾಡಕ್ಕೇನೆ ಮೊದಲ ಬಾರಿ ತ್ರಿಶೂರಲ್ಲಿ ಸುರೇಶ್ ಗೋಪಿ ಸಂಸದಾಗಿ ಬಿಜೆಪಿಯಿಂದ ಆಯ್ಕೆ ಆಗಿದ್ದಾರೆ ಮೊದಲ ಬಾರಿ. ಅಂದ್ರೆ ಹಿಂದುತ್ವದ ಏನು ದೊಡ್ಡ ಏನು ಕೇರಳ ಕೇಳೋದು ಲ್ಯಾಂಡ್ ಆಫ್ ಗಾಡ್ ಅಂತನ, ಸೊ ದೇವರ ನಾಡು ಅಂತ ಕರೀತಾರೆ
ಹೌದು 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 ಹೌದು. ದೇವರ ನಾಡು, ಭಾರತದ ದೇವರ ನಾಡು ಯಾವ್ದು ಅಂತ ಕೇಳಿದ್ರೆ ಎಲ್ಲರ ಬಾಯಲ್ಲಿ ಬರೋದು ಕೇರಳ ಅಂತ.
ಕೇರಳ. ಸೊ ದೇವರ ಆಭರಣಗಳನ್ನೇ ಕದ್ದಿದ್ದಾರೆ ಅಂತ ಹೇಳಿದ್ರೆ ಸೊ ಎಷ್ಟು ಭದ್ರತೆ ಇರಬೇಕಾಗಿತ್ತು.
ಹೌದು
ಇದೆಲ್ಲವನ್ನ ಕೇರಳ ಸರ್ಕಾರ ತಗೋತಾ ಇಲ್ಲ. ಪಿಣರಾಯಿ ವಿಜಯನ್ ಅವರು ಹಾಗೆ ನೋಡಿದ್ರೆ 10 ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ, ಇನ್ನೇನ್ ಬಂತು ಚುನಾವಣೆ.
ಹೌದು
10 ವರ್ಷಗಳಲ್ಲಿ ಅವರ ಆಡಳಿತ ಚೆನ್ನಾಗಿದೆ, ಆಡಳಿತ ವಿರೋಧಿ ಅಲೆ ಇಲ್ಲ ಅಂತ ಹೇಳ್ಬೋದು. ಹಾಗೆ ನೋಡಿದ್ರೆ ಕೇರಳದ ಮಟ್ಟಿಗೆ ಭ್ರಷ್ಟಾಚಾರ ಕಡಿಮೆ ಇದೆ ಅವರ ಸರ್ಕಾರದಲ್ಲಿ. ಆ ಕಾರಣಕ್ಕೆ ಪಿಣರಾಯಿ ವಿಜಯನ್ ಅವರು ಮತ್ತೆ ಆಯ್ಕೆ ಆಗಿದ್ದಿಲ್ಲ. ಅಂದ್ರೆ CPIM, CPIL ಇವೆಲ್ಲ ಕೂಡ ಎಡಪಂಥೀಯರೇ, ಎಲ್ಲರೂ ಕೂಡ ಕಮ್ಯುನಿಸ್ಟು, ಕಾಂಗ್ರೆಸ್ ಬೆಂಬಲಿತರೆ.
ಹೌದು
ಅಲ್ಲಿ ಏನು ಹಿಂದುತ್ವದ ಪ್ರತಿಪಾದನೆ ಮಾಡುವಂತ ಬಿಜೆಪಿ ಎಂಟ್ರಿ ಆಗೋದೇ ಕಷ್ಟ ಆಗಿತ್ತು. ಆದ್ರೆ ತ್ರಿಶೂರಲ್ಲಿ ಸುರೇಶ್ ಗೋಪಿ ಕಳೆದ ಬಾರಿ 2019ರಲ್ಲಿ ಗೆಲುವಿಗೆ ಹತ್ರ ಬಂದು ಸೋತಿದ್ರು. ಈ ಬಾರಿ ಗೆದ್ದು ಅವರು ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ದಾರೆ. ಮೊನ್ನೆ ಅವ್ರು ಹೇಳಿದ್ರು, ನಾನು ಯಾಕೆ ಸಚಿವ ಆದೆ ಅನಿಸ್ತಾ ಇದೆ, ಸಂಸದ ಆದೆ, ನನಗೆ ಬರೋ ಆದಾಯನೂ ಹೊರಟೋಗಿದೆ, ನಾನೀಗ ನಟ ಆಗಿದ್ದ ನಟನೂ ಅಲ್ಲ, ಫುಲ್ ಬಿಸಿ ಅಂತೇಳಿ. ಸೊ ಕೇರಳದಲ್ಲಿ ಶಬರಿಮಲೆಯಲ್ಲಿ ಆಗಿರುವಂತದ್ದು ಈ ತರದ ಘಟನೆಗೆ SIT ತನಿಖೆ ಆಗ್ತಾ ಇದೆ.
ಎಸ್, ಇನ್ನು ಯಾರು ಆರೋಪಿಗಳಿದ್ದಾರೆ, ಅಲ್ಲಿ ಏನ್ ಆಯ್ತು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳುವಂತಹ ಒಂದು ಟೈಮ್ ಬೇಗ ಬರ್ಲಿ ಅಂತ ನಾವು ಕೂಡ ಅಯ್ಯಪ್ಪನಲ್ಲಿ ಪ್ರಾರ್ಥನೆ ಮಾಡೋಣ.
ಏನು
ಸೊ ಅದಾಯ್ತು, ನೆಕ್ಸ್ಟಿನ ಸ್ಟೋರಿ ಹತ್ತ ಹೋಗೋಣ. ನಮ್ಮ ಸರಿಗಮಪದಲ್ಲಿ ಸುಹಾನಾ ಸೈಯದ್ ಅಂತ ಇದ್ರು. ಸೊ ಅವರು ಮದುವೆ ಆಗಿದ್ದಾರೆ. ಸೊ ಇವಾಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಬೂಮ್ ಆಗ್ತಿದೆ. ಯಾಕೆ ಬೂಮ್ ಆಗ್ತಿದೆ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಮಂತ್ರ ಮಾಂಗಲ್ಯ ಅದನ್ನ ಅನುಸರಿಸ್ಕೊಂಡು ಮದುವೆ ಆಗಿರುವಂತದ್ದು. ಏನ್ ಸರ್ ಈ ಮಂತ್ರ ಮಾಂಗಲ್ಯ?
ಮಂತ್ರ ಮಾಂಗಲ್ಯದ್ದು ಸರಳ ಮದುವೆ ಅನ್ನೋದು, ಅದನ್ನ ಮಾತಾಡೋಣ. ಸುಹಾನ ಸೈಯದ್ ಅವರು ಸರಿಗಮಪದಲ್ಲಿ ಬಂದಾಗ್ಲೇ ಒಂದು ಸೆನ್ಸೇಷನ್.
ಹೌದು ಹೌದು,
ಅವರು ಯಾವ ಹಾಡೋ ಗೊತ್ತಿಲ್ಲ, ಬಟ್ ನೀನೇ ರಾಮ ಏನೋ ಹಾಡಿರೋ ಹಾಡೇನೋ.
ಮೊದ್ಲು ಹಾಡಿರೋ ಹಾಡು ಅಂತ ಹೇಳ್ತಾರೆ. ಹೌದು ಹೌದು,
ಸೊ ಅವರು ಮುಸ್ಲಿಂ ಹುಡುಗಿಯೊಬ್ರು, ಮುಸ್ಲಿಂ ಹೆಣ್ಮಗಳು ಹಿಂದೂ ದೇವರ ಹಾಡನ್ನು ಹಾಡ್ತಾರೆ. ಇದೊಂದು ದೊಡ್ಡ ಸೆನ್ಸೇಷನ್ ಆಯ್ತು, ವಿವಾದ ಆಯ್ತು.
ವಿವಾದ ಕೂಡ ಆಯ್ತು.
ಆಮೇಲೆ ಅವ್ರು ಏನು ಅಂತ ಎಲ್ರಿಗೂ ಗೊತ್ತಾದ ಮೇಲೆ ಅವರ ಫ್ಯಾಮಿಲಿಯವರು ಕೂಡ ತುಂಬಾ ಸೆನ್ಸಿಬಲ್ ಇದ್ದಾರೆ, ಅವರು ಕೂಡ ಅದನ್ನು ವಿರೋಧ ಮಾಡದೇ ಇದ್ದಾಗ ಎಲ್ಲವೂ ಕೂಡ ಸಹಜವಾಗಿ ಆಯ್ತು.
ಹೌದು ಹೌದು,
ಈಗ ಅವರು ಮದುವೆ ಆಗಿದ್ದಾರೆ, ನಿತಿನ್ ಅಂತನ ಅವರು ಕೂಡ ಆಕ್ಟ್ರು, ಆಕ್ಟಿಂಗ್ ರಂಗಭೂಮಿ ಕಲಾವಿದರು.
ನಿತಿನ್ ಅಂತ ಹೇಳಿ ಅವರು ರಂಗಭೂಮಿ ಕಲಾವಿದ.
ಸೊ ಇಬ್ರು ಒಳ್ಳೆ ಸ್ನೇಹ ಸಂಬಂಧ, ಸೊ ಪ್ರೀತಿಯಾಗಿ ಮದುವೆ. ನೋಡಿ, ಈ ತರ ಒಂದು ಈ ಏನು ಹಿಂದೂ ಮುಸ್ಲಿಂ ಅನ್ನುವಂತ ಯಾವಾಗ್ಲೂ ಕೋಮು ಅಂತ ಹೇಳುವ ಗಲಭೆ ಅಂತ ಬರುವಾಗ ಒಂದು ಸೌಹಾರ್ದದ ಮದುವೆ ಅನ್ಬೋದು.
ಹೌದು ಹೌದು ಹೌದು,
ಇದು ವಿವಾದ ಆಗ್ತಾ ಇಲ್ಲ, ಖುಷಿ ಆಗ್ತಾ ಇದೆ. ಜೊತೆಗೆ ಮಂತ್ರ ಮಾಂಗಲ್ಯ ಆಗಿದೆ ಅಂದಾಗ ನೋಡಿ ಅಲ್ಲೇ ಅರ್ಥ ಮಾಡ್ಕೋಬೇಕು.
ಅದೇ ಅದೇ, ಅದಿನ್ನು ಸ್ಪೆಷಲ್ ಆಗಿದೆ ಆ ಮದುವೆ, ಮತ್ತಷ್ಟು ಸ್ಪೆಷಲ್ ಆಗ್ಬಿಟ್ಟಿದೆ
ಸ್ಪೆಷಲ್. ಯಾಕಂದ್ರೆ ಮಂತ್ರ ಮಾಂಗಲ್ಯ ಅಂದಾಗ ಅರ್ಥ ಮಾಡ್ಕೋಬೇಕು, ಇದು ಯಾವುದೇ ರೀತಿಯ ಈ ಏನೋ ಧರ್ಮದ ಕಟ್ಟಳೆಗಳು ಅವನ್ನ ಮೀರಿ ಆಗುವಂತ ಮದುವೆ.
ಮದುವೆ. ಅಂಡ್
ಎರಡು ಆತ್ಮಗಳ ನಡುವಿನ ಬಂಧವನ್ನ, ಸರಳವಾದಂತ ಬಂಧ ಅದು.
ಸಿಂಪಲ್ ಆಗಿ ಆಗುವಂತ ಮದುವೆ.
ನೀವು ಅದಕ್ಕೆ ಊಟನೂ ಕೂಡ ಕೊಡಲ್ಲ ಮಂತ್ರ ಮಾಂಗಲ್ಯದಲ್ಲಿ.
ಹಾ ಹಾ ಹಾ
ನಿಮಗೊಂದು ಜ್ಯೂಸ್ ಕೊಡ್ತಾರೆ, ಏನಾದ್ರೂ ಒಂದು ಕುಡಿಯೋದಿಕ್ ಕೊಡ್ತಾರೆ. ಮಧ್ಯಾಹ್ನ ಊಟದ ಟೈಮೇ ಮದುವೆ ಮಾಡೋದಿಲ್ಲ ಅವರು.
ಹ್ಮ್
ಸರಳವಾಗಿ ಮಂತ್ರಗಳನ್ನ ಪಠಿಸೋ ಮೂಲಕ ನಾವಿಬ್ರು ಒಂದು ಒಳ್ಳೆಯ ಬಂಧವನ್ನ ಜೀವನ ಪರ್ಯಂತ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿ ಆ ಮಾಂಗಲ್ಯ ಧಾರಣೆಯನ್ನ ಮಾಡ್ತಾರೆ.
ಹ್ಮ್ ಅಂಡ್ ಈ ಒಂದು ಫಂಕ್ಷನ್ಗೆ ತುಂಬಾ ಜನ ಸೇರೋದಿಲ್ಲ.
ಹೌದು,
ಅವರ ಮನೆಯವರು, ಹುಡುಗನ ಮನೆಯವರು ಅಂಡ್ ಅವರ ಸ್ನೇಹಿತರಾಗಿರ್ಬೋದು, ಅಂಡ್ ಅವ್ರಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಅವರ ಕೆರಿಯರ್ ಆಗಿರ್ಬೋದು, ಅವರ ಎಜುಕೇಶನ್ಗೆ ಆಗಿರ್ಬೋದು, ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅಂತ ಒಂದು ಹಬ್ಬ ಅಂತ ಹೇಳಿದ್ರೆ ಒಂದು 50 ಜನರ ಒಳಗಡೆ ನಡೆಯುವಂತ ಒಂದು ಸಿಂಪಲ್ ಆಗಿರುವಂತ ಚಂದದ ಮದುವೆ.
ಸ್ನೇಹಿತರು. ಹೌದು, ಇದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಇವತ್ತು ಮೊನ್ನೆ ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ನೋಡ್ತಿದ್ದೆ, ನೀವು ನೋಡಿರ್ತೀರ ಬಹುಶಃ.
ಹ್ಮ್ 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 ಎಸ್
ಬೇರೆ ದೇಶ ಸ್ವಿಟ್ಜರ್ಲೆಂಡ್ ಅಲ್ಲಿ ಮದುವೆ ಆಗ್ಬೇಕು ಅಂದ್ರೆ 2 ತಿಂಗಳು ಸಂಬಳ ಖರ್ಚು ಮಾಡ್ತಾರಂತೆ, ಅಮೆರಿಕದಲ್ಲಿ ಮದುವೆ ಆಗ್ಬೇಕು ಅಂದ್ರೆ 6 ತಿಂಗಳು ಸಂಬಳ ಖರ್ಚು ಮಾಡ್ತಾರಂತೆ, ಭಾರತದಲ್ಲಿ ಮದುವೆ ಆಗ್ಬೇಕು ಅಂದ್ರೆ ಅವ್ರು ಇಲ್ಲಿವರೆಗೂ ದುಡ್ದಿದ್ದೆಲ್ಲ ಖರ್ಚು ಮಾಡಿ ಇನ್ನು 10 ಲಕ್ಷ ಲೈಫಿಗೆ ಫುಲ್ ಬೇಕಾದ ಎಷ್ಟು ಬೇಕು ಅಷ್ಟು ಸಾಲ ಕೂಡ ಮಾಡಿರ್ತಾರಂತೆ.
ಹ್ಮ್ ಮಾಡಿರ್ತಾರೆ.
ಸೊ ಆ ರೀತಿ ಭಾರತದಲ್ಲಿ ಮದುವೆ ಅಂದ್ರೆ ಆ ತರ ಆಗ್ಬಿಟ್ಟಿದೆ. ಆದ್ರೆ ಮಂತ್ರ ಮಾಂಗಲ್ಯ ಅಂತಂದಾಗ ಯಾವುದೇ ಖರ್ಚಿಲ್ಲದೆ, ದುಂದು ವೆಚ್ಚಗಳಿಲ್ಲದೆ, ಸಿಂಪಲ್ ಆಗಿ ಒಂದ್ 5,000 ರಿಂದ 10,000ದಲ್ಲಿ ಆಗುವಂತ ಮದುವೆ, ಒಂದು ಸರಳವಾದಂತ ಡ್ರೆಸ್, ಅದು ಕೂಡ ಮದುವೆ ಆಗುವಂತ ಗಂಡು ಹೆಣ್ಣು ಕೂಡ ತುಂಬಾ ಗ್ರ್ಯಾಂಡ್ ಡ್ರೆಸ್ ಹಾಕ್ಬೇಕು ಅನ್ನೋದೇನು ಇಲ್ಲ, ಜ್ಯುವೆಲ್ರಿ ಹಾಕ್ಬೇಕು ಅನ್ನೋದು ಇಲ್ಲ.
ಹೌದು ಹೌದು ಹೌದು.
ಮಂತ್ರ ಮಾಂಗಲ್ಯ ಅಂದ್ರೆ ಸರಳ ಮಾಂಗಲ್ಯ ಅಂತಾನೆ ಹೇಳ್ಬೋದು.
ಹ್ಮ್
ಅದನ್ನ ಆಗಿರೋದು, ಅದು ಕೂಡ ಸೆಲೆಬ್ರಿಟಿಗಳಾದಾಗ ಯಾವತ್ತೂ ಕೂಡ ಅದು ಮಾದರಿ ಆಗುತ್ತೆ, ಇನ್ನೊಂದಷ್ಟು ಜನ ಫಾಲೋ ಮಾಡ್ತಾರೆ.
ಹ್ಮ್ ಹೌದು ಹೌದು ಹೌದು.
ಆ ಮೂಲಕ ಸುಹಾನ ಸೈಯದ್ ಹಾಗೆ ನಿತಿನ್ ಅವರ ಜೋಡಿಗೆ, ಅವರ ವಿವಾಹಕ್ಕೆ ನಾವು ಕೂಡ ಶುಭ ಹಾರೈಸೋಣ. ಈ ತರದ ವಿವಾಹಗಳು ಇನ್ನಷ್ಟು ಆಗ್ಲಿ, ಅಟ್ಲೀಸ್ಟ್ ಬಡವರ ಮನೆಯಲ್ಲಿ ಲಕ್ಷಗಟ್ಟಲೆ ಖರ್ಚಾಗೋ ಹಣ ಆದ್ರೂ ಉಳಿಲಿ.
ಎಸ್. ಹೌದು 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 ಹೌದು
ಮದುವೆಯಲ್ಲಿ ದುಡ್ಡು ಏನು ದೂರಿ ಮದುವೆ ಮಾಡಿ ದುಂದು ವೆಚ್ಚ ಆಗಿ ಎಲ್ಲ ಕಳ್ಕೊಳ್ಳೋದಾದ್ರೂ ತಪ್ಪಲಿ ಅನ್ನೋದು ನಮ್ಮ ಕಳಕಳಿ ಕೂಡ.
ಹೌದು. ಎಷ್ಟು ಫ್ಯಾಮಿಲಿಯಲ್ಲಿ ಕೂಡ ಆಗಿದೆ. ಪಾಪ ಮಗಳ ಮದ್ವೆ ಮಾಡ್ಬೇಕು ಅಂತ ತಂದೆ ಅದೆಷ್ಟೋ ಸಾಲ ಮೂಲ ಮಾಡ್ಕೊಂಡು ಮದ್ವೆ ಮಾಡ್ತಾರೆ. ಅತ್ಲಾಗೆ ಸಾಲನು ಕಟ್ಟಕ್ಕಾಗದೆ, ಇತ್ಲಾಗೆ ಬದುಕೋಕ್ಕೂ ಆಗದೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳುವಂತ ಪರಿಸ್ಥಿತಿಗಳಾಗಿರ್ಬೋದು. ಇಂತಹದ್ದೆಲ್ಲ ಆಗ್ಬಾರ್ದು ಅಂತ ಆದ್ರೆ ಇಂತಹ ಒಂದು ಕ್ರಮವನ್ನ ಕೂಡ ಕೈಗೊಳ್ಳೋದು ತಪ್ಪಲ್ಲ ಅಂತ ಹೇಳ್ತಾ, ಸೊ ಸೆಲೆಬ್ರಿಟಿಗಳು ಇಂತಹ ಅವ್ರ ದುಡ್ಡಿದ್ದು ಅವ್ರ ಇಂಥ ಮದುವೆ ಆಗ್ತಾರೆ ಅಂತ ಹೇಳಿದ್ರೆ ದುಡ್ಡು ಖರ್ಚಾಗುತ್ತೆ ಅಂತಲ್ಲ, ಈ ತರದ್ದು ಇದೆ ಅಂತ ಸಮಾಜಕ್ಕೆ ತೋರ್ಸಕ್ಕೋಸ್ಕರ ಮದುವೆ ಆಗ್ತಾರೆ ಬಿಟ್ರೆ ಬೇರೆ ಅವರ ಉದ್ದೇಶ ಏನು ಇರೋದಿಲ್ಲ. ಅಂಡ್ ಇದು ಇವತ್ತಿನ ಸಿನಿಮಾದ ಸುದ್ದಿ. ಅಂಡ್ ಅದೇ ರೀತಿ ಬಿಗ್
ಅಲ್ಲ, ಇದರ ಮದುವೆ ಸುದ್ದಿ ಅಂದ್ರೆ ಸುಹಾನ ಸೈಯದ್ ಅವ್ರದ್ದು ಒಂದು ಸ್ಮಾಲ್ ಸ್ಕ್ರೀನ್ ಸಂಬಂಧಪಟ್ಟಿದ್ದು.
ಮದುವೆ ಸುದ್ದಿ. ಹೌದು. ಅಂಡ್ ತುಂಬಾ ಕ್ಯೂಟ್ ಆಗಿರುವಂತ ಮದುವೆ ಸುದ್ದಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಡ್ ಬಿಗ್ ಬಾಸ್ ಏನ್ ಸರ್, ಏನ್ ಆಗ್ತಿದೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಈ ಬಾರಿನೇ ಹಂಗ್ ನೋಡಿದ್ರೆ ನಿಮ್ಗೇನ್ ಅನ್ಸ್ತಾ ಗೊತ್ತಿಲ್ಲ, ಪ್ರತಿ ಬಾರಿಗಿಂತ ಈ ಬಾರಿ ಕಂಟೆಸ್ಟೆಂಟ್ಗಳು ಯಾಕೋ ಸ್ವಲ್ಪ ಅಷ್ಟೊಂದು ಇಫೆಕ್ಟಿವ್ ಇಲ್ಲ, ಸ್ಟ್ರಾಂಗ್ ಕಂಟೆಂಡರ್ಸ್ ಇಲ್ಲ ಅಂತ ಅನ್ಸೋದು.
ಬೋರ್ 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 ಬೋರ್. ಹೌದು, ಅದೇ ನಿಮಗೂ ಹಾಗೆ ಅನ್ನಿಸ್ತಿದೆ ದಯವಿಟ್ಟು ಕಮೆಂಟ್ ಮಾಡಿ ಆಯ್ತಾ.
ಯಾರಪ್ಪ ಇದ್ರಲ್ಲಿ ಸ್ಟ್ರಾಂಗ್? ಸೊ ನಿಮ್ಮ ಅಟ್ಲೀಸ್ಟ್ ಯಾರೋ ಬೆಸ್ಟ್ ಅನ್ಸಿದ್, ಗಿಲ್ಲಿ ನಟ ತುಂಬಾ ಎಂಟರ್ಟೈನಿಂಗ್ ಅನ್ಸಿದ್ರು, ಅಶ್ವಿನಿ ಗೌಡ ತುಂಬಾ ಅಗ್ರೆಸಿವ್ ಅನ್ಸ್ತಾ ಇದಾರೆ, ರಕ್ಷಿತಾ ಬಂದ್ಮೇಲೆ ಸ್ವಲ್ಪ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನೋ ನಡೀತಾ ಇದೆ.
ಹೌದೌದು.
ಇನ್ ಯಾರು ಕೂಡ ಇಲ್ಲಿ ರಿಜಿಸ್ಟರ್ ಆಗ್ತಾ ಇಲ್ಲ ನಮ್ಮ ಮೈಂಡಿಗೆ. ಆ ತರ ನಮ್ಮ ಮೈಂಡಿಗೆ ಒಂದು ದಿನ ಇವ್ರು ನೋಡ್ಬೇಕು ಅನ್ಸೋ ತರದ ಕಂಟೆಸ್ಟೆಂಟ್ಗಳೇ.
ಮೊದ್ಲು ಮೊದ್ಲು ಹಂಗ ಅನಿಸ್ತಾ ಇತ್ತು, ಇವಾಗ ನೋಡಿದ್ರೆ ಬರೀ ಆ ರಕ್ಷಿತ್ ಅಂತ ಹೇಳೋರ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇವಾಗ ಯಾವನ್ ಬೇಕು ಅಂತ ಅನ್ಸ್ಬಿಟ್ಟಿದೆ. ಯಾಕೆ ಹೀಗಾಗ್ತಿದೆ, ಏನು ಮಜಾ ಬರ್ತಾ ಇಲ್ಲ ಯಾಕೆ ಅಂತ ಎಲ್ರು ಕೂಡ ಕಮೆಂಟ್ ನಲ್ಲಿ ರುಬ್ಬಾಕ್ತಾ ಇದ್ದಾರೆ.
ಟಾಸ್ಕು ಸ್ಟಾರ್ಟಿಂಗ್ ಅಲ್ಲೇನೆ ಬಿಗ್ ಬಾಸ್ ಅಲ್ಲಿ ಏನು ಅಂದ್ರೆ ಕಂಟೆಸ್ಟೆಂಟ್ಗಳು ಸ್ಟ್ರಾಂಗ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಟಾಸ್ಕ್ ಚೆನ್ನಾಗಿ ಮಾಡಿಸ್ಬೇಕು.
ಹ್ಮ್. ಹೌದು ಹೌದು.
ಟಾಸ್ಕ್ ಮಾಡಿಸಿದಾಗ ಈಗ ಯಾವ್ದೋ ಒಂದು ಗೇಮ್ ಕೊಟ್ಟು ಇದು ಎರಡು ಟೀಮ್ ಮಾಡಿ ಇಲ್ಲ ಇಂಡಿವಿಜುವಲ್ ಆಗಿ ಆಡಿ ಅಂದಾಗ ಅವ್ರ ಪೊಟೆನ್ಶಿಯಲ್ ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಅದೇ.
ಅದನ್ನ ಮಾಡಿಸಿದ್ರೆ ಅಟ್ಲೀಸ್ಟ್ ನೋಡೋರಿಗೊಂದು ಒಂದು ಎಕ್ಸೈಟಿಂಗ್ ಆಗಿರುತ್ತೆ, ಯಾರು ಗೆಲ್ತಾರೆ, ಇವ್ರು ಗೆಲ್ತಾರ, ಅವ್ರು ಗೆಲ್ತಾರ, ಅವರೇ ಸ್ಟ್ರಾಂಗ್ ಇವರೇ ಸ್ಟ್ರಾಂಗ್ ಅಂತ.
ಹೌದು ಹೌದು, ಖಂಡಿತ. ಹ್ಮ್ ಹ್ಮ್.
ಇವರು ಕಂಟೆಂಡರ್ಸು ಕೂಡ ಸ್ಟ್ರಾಂಗ್ ಆಗಿ ಕಾಣ್ತಾ ಇಲ್ಲ, ಕಂಟೆಸ್ಟೆಂಟ್ಸು ಕೂಡ ವೀಕ್ ಅನ್ನಿಸ್ತಾರೆ.
ಅದೇ ಏನು. ಹೌದು,
ಅದ್ರ ನಡುವೆ ಯಾವ ಯಾವ ಟಾಸ್ಕ್ಗಳು ಇಲ್ಲ. ಸುಮ್ನೆ ದಿನ ಮನೇಲಿ ಅವ್ರು ಇವ್ರಿಗೆ ಬೈಯೋದಂತೆ, ಇವ್ರ ಅಡಿಗೆ ಮನೆ ಹತ್ರ ಏನೋ ಜಗಳಾಡಿದ್ರಂತೆ, ಬಾತ್ರೂಮ್, ಇದನ್ನೇ ತೋರ್ಸೋದು ಒಂಥರ ಅಷ್ಟೊಂದು ಇಫೆಕ್ಟಿವ್ ಅನ್ನಿಸ್ತಾ ಇಲ್ಲ.
ನಿಜ. ಹೌದು ಹೌದು ಹೌದು. ಒಂದ್ ವೇಳೆ ಅವರು ನಿಜವಾಗ್ಲೂ ವೀಕೇ ಆಗಿದ್ರು ಕೂಡ ಆಡ್ತಾ ಆಡ್ತಾ ಒಂದೊಳ್ಳೊಳ್ಳೆ ಟಾಸ್ಕ್ ಕೊಡ್ತಾ ಕೊಡ್ತಾ ಅವ್ರು ಚುರುಕಾಗ್ತಾರೆ. ಈಗ ಹೋದ್ ಸೀಸನ್ ಅಲ್ಲಿ ಹನುಮಂತ ಮೊದಲು ಮೊದಲು ಆಡಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ.
ಹೌದು.
ಅಂಡ್ ಮಾತೆತ್ತಿದ್ರೆ ನಾ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ದವರು. ಕಡೆಗೆ ಆಗಿದ್ದೇನು ಹೇಳಿ, ಅವರು ಚುರುಕಾಗಿ ಆಟ ಆಡಿ ಫೈನಲ್ ಆಗಿ ವಿನ್ ಆಗ್ತಾರೆ. ಸೊ ಇಂಥ ಒಳ್ಳೊಳ್ಳೆ ಟಾಸ್ಕ್ ಅನ್ನ ಕೊಟ್ರೆ ಮೇ ಬಿ ಬಿಗ್ ಬಾಸ್ ಮತ್ತೆ ಮೇಲ್ ಬರ್ಬೋದೇನೋ. ಬಿಗ್ ಬಾಸ್ ನ TRP ಅಲ್ಲೂ ಕೂಡ ಕುಸಿತ ಕಂಡಂಗಿದೆ. ಯಾಕಂತ ಹೇಳಿದ್ರೆ ವೀಕ್ಷಕರು ಎಲ್ರು ಕೂಡ ಸುಮ್ನಾಗ್ಬಿಟ್ಟಿದ್ದಾರೆ. ಅಂಡ್ ಹೈಪ್ ಇತ್ತು ಶುರುವಾಗುವಾಗ, ಕಿಚ್ಚ ಸರ್ ಅವರ ಲುಕ್ ನೋಡಿನೇ ಅದೆಷ್ಟೋ ಜನ ಫಿದಾ ಆಗಿ ಬಿಗ್ ಬಾಸ್ ಈ ಸರ್ತಿ ನೋಡ್ಲೇಬೇಕಪ್ಪ, Kiccha Sudeep ಅವ್ರಿಗೋಸ್ಕರ ಆದ್ರೂ ಬಿಗ್ ಬಾಸ್ ನೋಡ್ಬೇಕು ಅಂತ ಹೇಳ್ತಿದ್ರು. ಬಟ್ ಅಲ್ಲಿ ನಡೀತಿರುವಂತ ಆಟಗಳಾಗಿರ್ಬೋದು ಇವೆಲ್ಲ ಬೋರ್ ಅನಿಸ್ತಾ ಇದೆ ಅಂತ ಅಭಿಪ್ರಾಯವನ್ನ ಜನರು ವ್ಯಕ್ತಪಡಿಸ್ತಿದ್ದಾರೆ. ಅಂಡ್ ನೀವು ಕೂಡ ಅದನ್ನ ಗಮನಿಸಿರ್ಬೋದು. ಅಂಡ್ ನಿಮಗೆ ಏನ್ ಅನಿಸ್ತು ಅಂತ ಕೂಡ ದಯವಿಟ್ಟು ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇದು ಬಿಗ್ ಬಾಸ್ ನ ಒಂದು ವಿಷಯ. ಸರ್, ಏನಾದ್ರು ಕ್ರಿಕೆಟ್ ಅಲ್ಲಿ ಏನಾದ್ರು ಆಗ್ತಿದ್ಯಾ?
ಕ್ರಿಕೆಟ್ ಅಲ್ಲಿ ಸದ್ಯ ಇನ್ನೇನು ಭಾನುವಾರದ ಪಂದ್ಯಕ್ಕೆ waiting.
S,
So Australia India series ಅಂತ ಹೇಳಿದ್ರೇನೆ ಆ 3 ODI ಇದೆ, ಹಾಗೆ 5 T20 ಇದೆ. ODI series ಅಲ್ಲಿ after a long time Virat Kohli, Rohit Sharma ಗ್ರೌಂಡಿಗೆ ಇಳಿತಾ ಇರೋದು ಕ್ರಿಕೆಟ್ ಪ್ರೇಮಿಗಳಿಗಂತೂ ಹಬ್ಬ.
ಹೈಪ್
T20 test ಇಬ್ರು ಕೂಡ ರಿಟೈರ್ಮೆಂಟ್ ಕೊಟ್ಟ ಮೇಲೆ ಇವ್ರು ಯಾವಾಗ ಬರ್ತಾರೆ, ಇವ್ರ ಆಟ ನೋಡ್ಬೇಕು, ರೋಹಿತ್ ಶರ್ಮಾ ಪುಲ್ ಶಾಟ್ ನೋಡ್ಬೇಕು, Virat Kohli ಕವರ್ ಡ್ರೈವ್ ನೋಡ್ಬೇಕು ಅಂತ ಅದ್ ಎಷ್ಟು ಕಾಯ್ತಾ ಇದಾರೆ ಅಂದ್ರೆ, ಅದೇನೋ ಅಂದ್ರೆ ಈ ಇಡೀ ದಶಕವನ್ನ ಆವರಿಸ್ಕೊಂಡಿರುವಂತ ಸೂಪರ್ ಸ್ಟಾರ್ಗಳು
ಏನ್ ಕ್ರೇಜ್ ಅಲ್ವಾ ಸರ್?
ಅವ್ರಿಗಿರೋ ಕ್ರೇಜು ಆಸ್ಟ್ರೇಲಿಯಾದಲ್ಲಿ ಆಸ್ಟ್ರೇಲಿಯನ್ಸ್ಗಿಂತ ಜಾಸ್ತಿ ಇಂಡಿಯನ್ಸ್ ಇರ್ತಾರೆ ಅನ್ಸುತ್ತೆ ಈ ಬಾರಿ.
ಹೌದು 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 ಹೌದು.
ಸೊ ಮೊದಲ ಪಂದ್ಯ ಭಾನುವಾರ. ಇಂಡಿಯನ್ ಟೀಮ್ ಒಂಥರ Gen Z plus Gen B ಅನ್ನೋ ತರ, Gen bold versus Gen bold plus Gen bold, Rohit Sharma, Kohli.
Jan world.
So ಇವರ ಜೊತೆಗೆ ಅನ್ಎಕ್ಸ್ಪೀರಿಯನ್ಸ್ಡ್ ಟೀಮ್ ಕೂಡ, ಶುಭ್ಮನ್ ಗಿಲ್ ಕ್ಯಾಪ್ಟನ್ಸಿಲಿ.
ಹೌದು,
ಸೊ ಆಸ್ಟ್ರೇಲಿಯಾನ ಸೋಲಿಸ್ಬೇಕು ಅನ್ನೋದು ಇದೆ ಈ ಬಾರಿ.
ಜೈಸ್ವಾಲ್ ಅವರು
ಯಾಕಂದ್ರೆ ಆಸ್ಟ್ರೇಲಿಯಾ ಪ್ರತಿ ಬಾರಿ ಆಸ್ಟ್ರೇಲಿಯಾದಲ್ಲಿ ಆಸ್ಟ್ರೇಲಿಯನ್ ಸೋಲ್ಸೋದು ತುಂಬಾ ಕಷ್ಟ.
ಹೌದು,
ಇಂಡಿಯಾಗ್ ಬಂದಾಗ ಆಸ್ಟ್ರೇಲಿಯನ್ ಸೋಲ್ಸ್ಬಿಡ್ಬೋದು.
ಯಾಕಂದ್ರೆ ಅಲ್ಲಿ ಪಿಚ್ ಆಗಿರ್ಬೋದು ಅವೆಲ್ಲವೂ ಅವ್ರಿಗೆ ಗೊತ್ತಿರತ್ತೆ ಅಂತ.
ಪಿಚಸ್ ಎಲ್ಲ ಬೌನ್ಸಿ ಪಿಚಸ್, ಅವರೆಲ್ಲ 6-7 ಹೈಟ್ ಇರ್ತಾರೆ ಆಲ್ಮೋಸ್ಟ್. ಇಂಡಿಯನ್ಸ್ ಎಲ್ಲ 5-6 ಅಲ್ಲಿ ಇರ್ತಾರೆ.
ಹೌದು ಹೌದು ಹೌದು.
ಸೊ ಅವರ ಬೌನ್ಸ್, ಅವ್ರ ಹೈಟ್ಗೆ ಇಂಡಿಯನ್ಸ್ ಬ್ಯಾಟಿಂಗು ಕೂಡ ಕಷ್ಟ ಆಗುತ್ತೆ. ಆದ್ರೆ ಚಾಲೆಂಜಿಂಗ್ ಇದೆ ಈ ಬಾರಿ ಅನ್ಸುತ್ತೆ, ನೋಡ್ಬೇಕು ಸಂಡೇಯಿಂದ.
ನೋಡೋಣ, ಹೋಪ್ ಗುಡ್ ಅಷ್ಟೇ. ನಮ್ಮವ್ರು ಯಾವತ್ತೂ ಚೆನ್ನಾಗಿ ಆಡ್ತಾರೆ, ನಮಗೆ ಗೊತ್ತು ಅಲ್ವಾ ಸರ್?
ಹೌದು, ಖಂಡಿತ
ಎಸ್, ಆಗ್ಲಿ, ನಾಳೆ ನಡೆಯುವಂತ ಮ್ಯಾಚ್ ಚೆನ್ನಾಗ್ ಆಗ್ಲಿ ಅಂತ ಹೇಳ್ತಾ, ಆಲ್ the best Indian ಟೀಮಿಗೆ ಅಂತ ಕೂಡ ಹೇಳ್ತಾ, ಇವತ್ತಿನ ಮೇಜರ್ ಸುದ್ದಿಗಳು ಇಷ್ಟ ಆಗಿತ್ತು.
ಇಷ್ಟ ಆಗಿತ್ತು.
ಸೊ ನಾವ್ ಯಾವ್ದಾದ್ರು ಮೇಜರ್ ಸುದ್ದಿಗಳನ್ನ ಬಿಟ್ಟಿದ್ರೆ ದಯವಿಟ್ಟು ಅದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇವತ್ತಿನ ಲೈವ್ ಕಾರ್ಯಕ್ರಮವನ್ನ ನೀವೆಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡಿದ್ದಾರೆ. ಅಂಡ್ ತುಂಬಾ ಅಪ್ಡೇಟೆಡ್ ಅಂಡ್ ಮೋರ್ ಇಂಪಾರ್ಟೆಂಟ್ ಸುದ್ದಿಗಳನ್ನ ನೀವೆಲ್ಲರೂ ಕೂಡ ಇವತ್ತು ಕವರ್ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದಾ ನೋಡ್ತಾ ಇರಿ ನಮ್ಮ ಒನ್ ಇಂಡಿಯಾ ಕನ್ನಡದ ಲೈವ್. ನಾನು ಗೌತಮ್, ಹಾಗೆ ನಮ್ ಜೊತೆ ಇಷ್ಟೊತ್ತು ಮಾತಾಡಿದ್ದು ಓಂ ಅವರು.